ಮಟನ್ ಅಂಗಡಿಯವರು ಬಂದ್ರು ಅದೇ ರೇಟು, ಸಿಂಗಲ್ ಆಗಿ ಯಾರಾದ್ರೂ ತಗೊಂಡ್ರು ಕೂಡ ಅದೇ ರೇಟು.
ಹ್ಮ್ ಹ್ಮ್.
ನನಗೆ ಅವ್ರಿಗೊಂದು ರೇಟ್ ಇವ್ರಿಗೊಂದು ರೇಟ್ ಇಲ್ಲ. ಗಂಡ ಹೆಂಡತಿ ಇನ್ನೂರ ಐವತ್ತು ಮರಿನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು.
ಆರಾಮ್ ಮೇಂಟೈನ್ ಮಾಡ್ಕೊಬೋದು.
ಈ ಫೀಲ್ಡ್ ಅಲ್ಲಿ ಜಾಸ್ತಿ ಲಾಭನ ಯಾರು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರಬೇಡ್ರಿ.
ಹೌದೌದೌದು.
ಎರಡು ಕೆಜಿ ಹಾಕೊಂಡು ಕೂಡ ಮುನ್ನೂರ ಅರವತ್ತಂದ್ರು ಕೂಡ
ಹನ್ನೊಂದು ಸಾವಿರದ ಐದುನೂರು ರೂಪಾಯಿ.
ನಾನು ಕೆಜಿ ಲೆಕ್ಕ ಕೊಟ್ಟರು ಕೂಡ.
ಹ್ಮ್. ಹೌದೌದು.
ಈ ಪ್ರೆಸೆಂಟ್ ನನ್ನ ಹತ್ರ ಇರೋದೇ thirty five plus live weight ಇದೆ ಸರ್.
ಹಾಂ ಹಾಂ ತರ್ಟಿ ಫೈವ್ Thirty plus.
ಥರ್ಟಿ ಥರ್ಟಿ thirty ಇಲ್ಲ sir, thirty plus. ಅದರಲ್ಲಿ ತರ್ಟಿ ಫೈವ್ ಬರೋ ಕೂಡ ಒಂದು ಹತ್ತು ಹದಿನೈದು ಸಿಗ್ತವೆ. ಬಟ್ ನಾವು ಅದನ್ನ ದೊಡ್ಡದೈತೆ ಅಂತ ನಾವು ಅದನ್ನ ಕನ್ಸಿಡರ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ನಾ ಆವರೇಜ್ ವೇಟ್ ಒಂದು ಒಂದು ಥರ್ಟಿ ಆದ್ರೂ ಬಂದೇ ಬರುತ್ತೆ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಇಪ್ಪತ್ತೆಂಟು ಬಂತು, ಇಪ್ಪತ್ತೊಂಬತ್ತು ಬಂತು, ಮೂವತ್ತೆರಡು ಬಂತು, ಮೂವತ್ನಾಲ್ಕು ಬಂತು.
ಹ್ಮ್. ಹ್ಮ್ ಹ್ಮ್.
ಒಂದು ಆವರೇಜ್ ವೇಟ್ ಸರ್ ಒಂದು ತರ್ಟಿ ಪ್ಲಸ್ ಇದೆ ಆವರೇಜ್ ವೇಟ್
ಈಗ ನನಗೆ ವೇಸ್ಟೇಜ್ ಏನು ಸಿಗುತ್ತೆ ಇದರಲ್ಲಿ?
ಸರ್. ನಲ್ವತ್ತು ಪರ್ಸೆಂಟ್ ವೇಸ್ಟೇಜ್ ಸರ್.
ವೇಸ್ಟೇಜ್ ನಲ್ವತ್ತು ಪರ್ಸೆಂಟ್ ಸಿಗುತ್ತೆ.
ಹೌದು, ಅರವತ್ತು ಪರ್ಸೆಂಟ್ ಮಟನ್ನು ವೇಸ್ಟೇಜ್.
ಹಾಂ ಹಾಂ ಹಾಂ. ಹಾಂ ಹಾಂ.
ಅಂದ್ರೆ ವೇಸ್ಟೇಜ್ ಅಂದ್ರೆ ಯಾವ ಥರ ಅಂದ್ರೆ ತಲೆ, ಕಾಲು, ಬೋಟಿ ಇವೆಲ್ಲ ಬಿಟ್ಟು ವೇಸ್ಟೇಜ್ ಅಂದ್ರೆ.
ಓಕೆ ಓಕೆ. ಹ್ಮ್ ಹ್ಮ್.
ಆದ್ರೂ ಕೂಡ ಅವೆಲ್ಲ ಕನ್ಸಿಡರ್, ಕೆಲವೊಬ್ರೆಲ್ಲ ಟೋಟಲ್ಲೇ ಬಾಡಿನೆಲ್ಲ ಕಟ್ ಮಾಡ್ತಾರೆ, ಅದೆಲ್ಲ ಅವರಿಗೆ ಪ್ರಾಫಿಟ್ ಸರ್.
ಓಹೋ. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅವರು ಏನು ಮಟನ್ ಶಾಪರ್ ಏನಂದ್ರೆ ಅದನ್ನೆಲ್ಲ ಕನ್ಸಿಡರ್ ಮಾಡಲ್ಲ ಅಷ್ಟೇ.
ಅದೇ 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 ಅದೇ.
ಈಗ ನೋಡ್ರಿ, ಎಲ್ಲ ಹಾಕಿದೀನಿ ಸರ್, ಎಲ್ಲ ತಿಂದೆಲ್ಲ ಆರಾಮ್ಸೆ ರೆಸ್ಟ್ ಮಾಡ್ಕೊಂತಿದ್ದಾವೆ.
ಹ್ಮ್. ಹೌದೌದೌದು. ಈಗ ಆರಾಮ್ಸೆ ಮಲ್ಕೊಂಡ್ಬಿಟ್ಟಿದ್ದಾವೆ.
ಈಗ ಇನ್ನೊಂದ್ ಸ್ವಲ್ಪ ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ಟು ಮತ್ತೆ ಇನ್ನು ಹಾಕ್ಬಿಡ್ತೀನಿ, ಮತ್ತೆ ಸ್ವಲ್ಪ ರೆಸ್ಟ್ ಮಾಡ್ಕೊಂತವೆ
ಹ್ಮ್. ಹ್ಮ್ ಹ್ಮ್ ಹ್ಮ್.
ನೋಡಿ
ಈಗ ನಾನು ಲಾಭ ಏನ್ ನಿರೀಕ್ಷೆ ಮಾಡ್ಬೋದು ಈಗ?
ಸರ್. ಒಂದ್ ತಿಂಗಳಿಗೆ ಏನಿಲ್ಲ ಕೂಡ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಿ ಸಿಗುತ್ತೆ ಸರ್. ಕೆಲವೊಬ್ರೆಲ್ಲ ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ನಾನಂತೂ ರಿಯಾಲಿಟಿ ನಾನು ಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹ್ಮ್.
ಇಲ್ಲ ಸರ್, ಅಷ್ಟು ಇಲ್ಲ. ಈ ತರ ನೋಡ್ರಿ ಸರ್, ಬಂದ್ ಈ ತರ ಏನನ್ನ ಪಿಚ್ಕೆ ಹಾಕಿದ್ರೆ ನಾವು ಕ್ಲೀನ್ ಮಾಡ್ಕೋಬೇಕು.
ಹಾಂ ಹಾಂ. ಹ್ಮ್. ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು.
ಸುಮ್ನೆ ನೋಡ್ ನೋಡಿದ್ರು ನೋಡ್ಲಿಲ್ಲ ಹಂಗ ಹೋಗ್ಬಾರ್ದು, ಅದು ನಮಗೆ ಇದಲ್ಲ ಸರ್.
ಹ್ಮ್. ಹೌದೌದೌದು.
ಹಾ, ಅದು ಕ್ಲೀನ್ ತಿನ್ ಇದೆಲ್ಲ ತಿನ್ನುತ್ತೆ ಮರಿ. ಆಮೇಲೆ ಸ್ವಲ್ಪ ಇದ್ರು ಕೂಡ ಅದು ಟೋಟಲಿ ತಿನ್ನಲ್ಲ ಸರ್, ಆ ಏರಿಯಾನ ತಿನ್ನಲ್ಲ ಮರಿಗಳ.
ಹ್ಮ್ ಹ್ಮ್ ಹ್ಮ್. ಹೌದೌದು. ಆ ಏರಿಯಾನೇ ತಿನ್ನಲ್ಲ.
ಹೌದು, ಸ್ಮೆಲ್ ಬಂದ್ಬಿಡುತ್ತಲ್ಲ, ತಿನ್ನಲ್ಲ.
ಹ್ಮ್ ಹ್ಮ್. ಹೌದೌದೌದೌದೌದು.
ನೋಡ್ರಿ, ಎಲ್ಲ ಮೇಲೆ ಹಾಕಿದೆ ಎಲ್ಲ ಎಲ್ಲ.
ಹ್ಮ್.
ಇವು ಪ್ರೆಸೆಂಟು ಎಪ್ಪತ್ತು ಎಪ್ಪತ್ತಾರೇನ ಇದಾವೆ ಸರ್ ಪ್ರೆಸೆಂಟ್, ಎರಡು ಎರಡು ಸೇರಿ
ಎಪ್ಪತ್ತಾರು. ಹಾಂ ಹಾಂ. ಒಂದು ಕಂಫರ್ಟಲ್ಲಿ ಎಷ್ಟು ಕುರಿಗಳು ಸಿಕ್ ನಲ್ವತ್ತು ನಲ್ವತ್ತು.
ಸರ್. ನಲ್ವತ್ತು ಆಗ್ಬೋದು ಸರ್, ಆರಾಮ್ಸೆ ನಲ್ವತ್ತು ಆಗ್ಬೋದು.
ಹ್ಮ್ ಹ್ಮ್.
ಇನ್ನು ನೋಡ್ರಿ, ಇದ್ರಲ್ಲಿ ಐವತ್ತು ಇದಾವೆ ನೋಡ್ರಿ, ಸಣ್ಣ ಮರಿ ಇದಾವೆ, ಐವತ್ತು ಇದಾವೆ.
ಹ್ಮ್. ಇದರಲ್ಲಿ ಐವತ್ತಿದ್ದಾವೆ. ಹ್ಮ್ ಹ್ಮ್ ಹ್ಮ್.
ಹೋದ ಹೋಗ್ತಾ ಹೋಗ್ತಾ ಪ್ರಾಬ್ಲಮ್ ಏನಿಲ್ಲ ಸರ್. ನಲ್ವತ್ತು ಮರಿ ಸರ್ ಆರಾಮಾಗಿ ಫ್ರೀಯಾಗಿ ಸಾಕ್ಬೋದು.
ಹೌದೌದು. ಆರಾಮಾಗಿ ಇದು ಮಾಡ್ಕೋಬೋದು. ಹ್ಮ್ ಹ್ಮ್.
ಇನ್ನು ಸಣ್ಣ ಮರಿ ಇತ್ತಂದ್ರೆ ಜಾಸ್ತಿ ಆಗ್ಬೋದು. ಬಟ್ ಅದಕ್ಕೆ ಈಗ ನೋಡ್ರಿ ನೀವು ಆರಾಮಾಗಿ ಈಗ ನೋಡ್ರಿ ಮಕ್ಕೊಂಡಿದ್ದಾವೆ, ಇಲ್ಲಿಗೂ ಆ ಕಡೆ ಜಾಗ ಇದೆ, ಅಲ್ಲಿ ಜಾಗ ಇದೆ, ಇಲ್ಲಿ ತಿಂತಿದ್ದಾವೆ, ಏನ್ ತೊಂದರೆ ಏನಿಲ್ಲ ಸರ್.
ಹೌದೌದು. ಹ್ಮ್. ಹ್ಮ್.
ನಲ್ವತ್ತು ಮರಿ ಸಾಕ್ಬೋದು.
ಹೌದೌದೌದು.
ಇವು ನಾನು ತಂದು ಪ್ರೆಸೆಂಟು ಇಪ್ಪತ್ಮೂರಕ್ಕೆ ತಂದಿದೆ ಸರ್. ಹೋದ ಹೋದ ತಿಂಗಳು ಇಪ್ಪತ್ಮೂರಕ್ಕೆ ತಂದಿದೆ.
ಇಪ್ಪತ್ತ್ಮೂರನೇ ತಾರೀಕು. ಹ್ಮ್ ಹ್ಮ್
ಈ ತಿಂಗಳು ಇಪ್ಪತ್ಮೂರು ಬಂತಂದ್ರೆ ಒಂದು ತಿಂಗಳಾಗುತ್ತೆ.
ಹ್ಮ್ ಹ್ಮ್
ನಾನು ಇವತ್ತು ತಂದು ಎಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತಂದಿದ್ದೆ ಸರ್.
ಎಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ.
ಐವತ್ತು ನನಗೆ ಅಲ್ಲೇ ಬಿದ್ದಿತ್ತು.
ಹಾ ಹಾ.
ಐವತ್ತು ರೂಪಾಯಿ ಟ್ರಾನ್ಸ್ಪೋರ್ಟೇಷನ್, ಐವತ್ನೂರು ರೂಪಾಯಿ
ಹ್ಮ್ ಹ್ಮ್ ಹ್ಮ್. ಈಗ ಕೊಟ್ರೆ ಎಷ್ಟು ಹೆಂಗ್ ಒಂದು ಕುರಿ ಹೋಗ್ಬೋದು ಈಗ?
ನಾನು ತಂದು
ಈಗ ಈಗ ನಾನು ಇದೇ ಇದೇ ಕುರಿನೇ ತಗೋತೀನಿ, ಹತ್ತುವರೆ ಹೋಗುತ್ತೆ.
ಸರ್. ಹೋಗುತ್ತೆ ಸರ್, ಒಂದು ಹತ್ತುವರೆ ಮೇಲೆ ಹೋಗುತ್ತೆ. ಹತ್ತುವರೆ ಆವ್ರೇಜ್ ಆಗಿ ಒಂದು ಹತ್ತುವರೆ ಹೋದ್ರೆ ನನಗೆ ಪ್ರಾಫಿಟ್.
ಹ್ಮ್ ಹ್ಮ್.
ಅದ್ರೊಳಗೆ ಕೊಟ್ಟರೆ ಮತ್ತೆ ನನಗೆ ಗಿಟ್ಟಲ್ಲ ಸರ್.
ಒಂದು ಕುರಿ.
ಏನಕ್ಕಂದ್ರೆ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಅಲ್ಲೇ ಖರ್ಚು ಬಂದ್ಬಿಡ್ತು. ಮತ್ತೆ ನನಗೆ ಒಂದು ಆರ್ನೂರು ಏಳ್ನೂರು ರೂಪಾಯಿ ಆದ್ರೆ ನನಗೆ ಪ್ರಾಫಿಟ್ ಇರಲೇಬೇಕಲ್ಲ.
ಹ್ಮ್ ಹ್ಮ್
ಒಂದು ಹತ್ತುವರೆ ಕೊಟ್ಟರು ಕೂಡ ನನಗೆ ತೊಂದರೆ ಏನಿಲ್ಲ.
ಹ್ಮ್
ಅದ್ರ ವ್ಯಾಲ್ಯೂ ಇದೆ ಸರ್ ಮರಿಗಳೇನು ತೊಂದರೆ ಏನಿಲ್ಲ.
ಹ್ಮ್ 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 ಹ್ಮ್.
ಕೆಲವೊಂದು ಮರಿ ಹನ್ನೊಂದು ಹೋಗ್ತತೆ, ಹನ್ನೊಂದುವರೆ ಹೋಗ್ತತೆ. ಬಟ್ ಒಂದು ಒಂದು ಮರಿ ಒಂಬತ್ತುವರೆ ಕೂಡ ಬರುತ್ತೆ.
ಹೌದೌದು. ನಾವು ಯಾವ ತರ ಕುರಿಗಳನ್ನು ಮೇಂಟೈನ್ ಮಾಡಿರ್ತೀವಿ ಆ ತರಕ್ಕೆ ಹೋಗ್ತಾವ.
ಒಂದು ಆವ್ರೇಜ್ ಹಾಕೊಂಡು ಒಂದು ಆವ್ರೇಜ್ ಆಗಿ ನಾನೆಲ್ಲ ಕೆ ಜಿ ಲೆಕ್ಕನೇ ಜಾಸ್ತಿ ಕೊಡೋದು ಸರ್.
ಹಾ ಹಾ.
ಮಟನ್ ಅಂಗಡಿಯವರು ಬಂದ್ರು ಅದೇ ರೇಟು, ಸಿಂಗಲ್ ಆಗಿ ಯಾರಾದ್ರೂ ತಗೊಂಡ್ರು ಕೂಡ ಅದೇ ರೇಟು.
ಹ್ಮ್ ಹ್ಮ್.
ನನಗೆ ಅವ್ರಿಗೊಂದು ರೇಟ್, ಇವ್ರಿಗೊಂದು ರೇಟ್ ಇಲ್ಲ. ಮಟನ್ ಶಾಪರ್ ಬಂದ್ರು ಕೂಡ ಮುನ್ನೂರ ಅರವತ್ತು ರೂಪಾಯಿನೇ ಕೊಡೋದು.
ಈಗ ನಾ ಹ್ಮ್
ಯಾರಿಗಾನ ಸಿಂಗಲ್ ಆಗಿ ಸಿಂಗಲ್ ಆಗಿ ಇದು ಮಾಡಿದ್ರು ಕೂಡ ನಾನು ಮುನ್ನೂರ ಅರವತ್ತು ರೂಪಾಯಿನೇ ಕೊಡೋದು.
ಹ್ಮ್ ಹ್ಮ್ ಮುನ್ನೂರ ಐವತ್ತು ರೂಪಾಯಿ.
ಬಟ್ ನಾನು ಎಳಗ ಕೊಡೋಕ್ಕಾಗಲ್ಲ ಸರ್.
ಹಾ.
ಮತ್ ನೀವು ಎಳಗ ಮತ್ತೆ ಏ ನೀವು ಹೇಳಿದಿರಲ್ಲ ಸರ್ ಮುನ್ನೂರ ಅರವತ್ತು ರೂಪಾಯಿ ಕೊಡ್ತೀನಿ
ಹೌದೌದು. ಎಳಗೆ ಹಾ ಅದು ಹೌದು, ಎಳಗೆ ಏನ್ ಕೊಡ್ತೀರಾ? ಹೌದು.
ಸರ್. ಇದುವರೆಗೂ ನಾನು ಎಳಗ ಸಾಕಿಲ್ಲ, ಸದ್ಯಕ್ಕೆ ಸಾಕಿದೀನಿ.
ಹಾ ಹಾ.
ಬನ್ನಿ, ನನಗೆ ಏನಪ್ಪ ನನಗೆ ಒಂದ್ ಮರಿಗೆ ಒಂದ್ ಐನೂರು ರೂಪಾಯಿ ಸಿಕ್ಕರೆ ಸಾಕು, ಅದ್ರ ಮೇಲೆ ಏನ್ ಪ್ರಾಫಿಟ್ ಇರುತ್ತೆ
ಹ್ಮ್ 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 ಹ್ಮ್.
ಕೊಟ್ಬಿಡ್ತೀನಿ ಅಷ್ಟೇ. ನಾನು ಆ ಥರ ಇಲ್ಲ ಕಂಡೀಷನ್ ನನ್ನತ್ರ ನಾನು ಯಾರು ನಾನು ಕಂಡೀಷನ್ ಇದುವರೆಗೆ ಯಾರಿಗೂ ಮಾಡಿಲ್ಲ ಸರ್.
ಹಾ, ಯಾಕಂದ್ರೆ ಹ್ಮ್ ಅದನ್ನ ನೋಡ್ಕೊಂಡ್ಬಿಡ್ತಾರೆ. ಹೌದು.
ನನ್ನ ನನ್ನ ಫಾರ್ಮ್ ಯಾರಾದ್ರೂ ತಗೊಳಕ್ ಬಂದಿದ್ದಾರಂದ್ರೆ ಅವ್ರಿಗೆ ಬರಿ ಬರಿಗೈ ಅಂತ ಕಳ್ಸಲ್ಲ, ತಗೊಂಡೇ ಹೋಗ್ಬೇಕು.
ಹಾ. ಹ್ಮ್ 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 ಹ್ಮ್.
ಏನಕ್ಕಂದ್ರೆ ನಾವು ಈಗಿನ ನೋಡಲ್ಲ ಸರ್, ಫ್ಯೂಚರ್ ನೋಡ್ತೀವಿ ಅಲ್ಲ.
ಫ್ಯೂಚರ್ ನೋಡ್ತಿದ್ದೀರ.
ಹಂಗ ಇದ್ದಿದ್ದಕ್ಕೆ ನಾವ್ ಇಷ್ಟು ದೊಡ್ಡ ಫಾರ್ಮ್ ಕೊಡ್ತೀವಿ, ಇಲ್ಲಾಂದ್ರೆ ನಾವು ಅದೇ ಫಾರ್ಮ್ನ ಮುಚ್ಚಾಕ್ ಬಿಡ್ತೀವಿ.
ಹೌದೌದೌದು.
ಹಂಗೇನ ಇದ್ದಿದ್ದೀರಿ ನಮ್ಗೆ.
ಹೌದೌದೌದು. ಹ್ಮ್ ಹ್ಮ್ ಹ್ಮ್. ಈಗ ಸ್ಟಾರ್ಟ್
ಆರಾಮ್ಸೆ ಈ ಫಾರ್ಮ್ ಅಲ್ಲಿ ಒಂದು ಇನ್ನೂರ ಐವತ್ತು ಮರಿ ಆರಾಮ್ಸೆ ಸಾಕ್ಬೋದು ಸರ್, ಆರಾಮ್ಸೆ ಸಾಕ್ಬೋದು.
ಇನ್ನೂರ ಐವತ್ತು ಮರಿ ಆರಾಮ್ ಸಾಕ್ಬೋದು. ಹ್ಮ್ ಹ್ಮ್.
ಇನ್ನ ಸಣ್ಣ ಮರಿ ಇತ್ತಂದ್ರೆ ಜಾಸ್ತಿ ಸಾಕ್ಬೋದು. ಬಟ್ ಒಬ್ರು ಸಾಕು, ಒಬ್ಬ ಗಂಡ ಹೆಂಡತಿ ಇನ್ನೂರ ಐವತ್ತು ಮರಿನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು, ತೊಂದ್ರೆ ಏನಿಲ್ಲ ಸರ್.
ಆರಾಮ್ ಮೇಂಟೈನ್ ಮಾಡ್ಕೊಬೋದು. ಹೌದೌದೌದು. ಈಗ ನಾನು ಕುರಿ ಸಾಕ್ಬೇಕು ಅನ್ನೋ ಹುಡುಗರಿಗೆ
ಹಾಂ ಸರ್.
ನೀವು ಸಜೆಷನ್ ಕೊಡೋದಾದ್ರೆ ಏನ್ ಕೊಡ್ತೀರಾ ಸಜೆಷನ್?
ಸರ್ ನನ್ನ ಸಜೆಷನ್ ಏನಂದ್ರೆ ಫಸ್ಟ್ ಅವ್ರು ತಿಳ್ಕೊಬೇಕು ಸರ್.
ಹ್ಮ್ ಹ್ಮ್
ಜೀರೋ ನಾಲೆಡ್ಜ್ ಇಂದ ಬರೋದ್ ಬೇಡ, ಒಂದ್ ಹತ್ತು ಪರ್ಸೆಂಟ್ ಆದ್ರೂ ಕಲೀಲಿ.
ಹ್ಮ್.
ನೂರಕ್ಕೆ ಒಂದ್ ಹತ್ತು ಪರ್ಸೆಂಟ್ ಕಲ್ತ್ಕೊಂಡ್ರು ಕೂಡ ಅವ್ರಿಗೆ ಎಷ್ಟೋ ಒಂದು ಯೂಸ್ಫುಲ್ ಆಗುತ್ತೆ.
ಹೌದೌದು. ಹ್ಮ್ ಹ್ಮ್. ಹೌದೌದೌದು.
ಈಗ ಮರಿ ಸಂತೆಯಲ್ಲಿ ಯಾವ್ದು ಹುಷಾರಿಲ್ಲ, ಯಾವ್ದು ಚೆನ್ನಾಗೈತೆ ಅಂತ ಅವ್ರಿಗೆ ಅಲ್ಲೇ ಗೊತ್ತಾಗ್ಬೇಕಲ್ಲ.
ಹೌದೌದು.
ಚೆನ್ನಾಗಿಲ್ಲ ಮರಿ ತಂದು ಇಲ್ಲಿ ಸತ್ತೋಗ್ಬಿಟ್ರೆ ಅವರಿಗೆ ಲಾಸ್ ಅಲ್ಲ ಸರ್. ಸ್ಟಾರ್ಟಿಂಗ್ ಯಾವತ್ತೇ ಇರ್ಲಿ ಸ್ಟಾರ್ಟಿಂಗ್ ಅಲ್ಲೇ ಲಾಭ ತೆಗಿಬೇಕು.
ಹೌದೌದೌದು. ಸ್ಟಾರ್ಟಿಂಗ್ ಎಲ್ಲ ಲಾಭ ತೆಗಿಬೇಕು.
ನೀವು ಸ್ಟಾರ್ಟಿಂಗ್ ಅಲ್ಲಿ ಲಾಭ ತೆಗೆದ್ರೆ ನಿಮ್ದು ಕಂಟಿನ್ಯೂ ಗ್ರಾಫ್ ಹಂಗೆ ಮೇಲೆ, ಕೆಳಗಂತೂ ಇಳಿಯಲ್ಲ.
ಹ್ಮ್ ಹ್ಮ್
ನೀವು ಸ್ಟಾರ್ಟಿಂಗ್ ಲಾಭ ತೆಗೆದ್ರೆ ನೀವು ಪಕ್ಕ ನೀವು ಸಕ್ಸಸ್ ಆಗ್ತೀರಾ. ಈ ಈ ಈ ಫೀಲ್ಡ್ ಅಲ್ಲಿ ಪಕ್ಕ ಸಕ್ಸಸ್ ಆಗ್ತೀರಾ ಸ್ಟಾರ್ಟಿಂಗ್ ಲಾಭ ತೆಗ್ದವ್ರು.
ಹ್ಮ್. ಹೌದೌದು. ಸ್ಟಾರ್ಟಿಂಗ್ ಲಾಭ ತೆಗಿಬೇಕು.
ಹೌದು, ನೀವು ಸ್ಟಾರ್ಟಿಂಗ್ ನಷ್ಟ ಹೋದವ್ರು ನಿಮ್ಗೆ ಸ್ಟ್ರಗಲ್ ಮಾಡ್ಬೇಕು ನೀವು.
ಹ್ಮ್ ಹ್ಮ್. ಹೌದೌದೌದೌದೌದೌದು.
ಅಂದ್ರೆ ಈಗೇನು
ಈಗ ಏನಕ್ಕಂದ್ರೆ ಲಾಭ ತೆಗ್ದಿರಂದ್ರೆ ಸುಮ್ ಸುಮ್ನೆ ಲಾಭ ಯಾರಿಗ್ ಬರಲ್ಲ. ಅವ್ರು ಕರೆಕ್ಟ್ ಆಗಿ ಮೇಂಟೈನ್ ಯಾರು ಮಾಡಿರ್ತಾರೆ ಅವ್ರಿಗೆ ಮಾತ್ರ ಲಾಭ ಸಿಗುತ್ತೆ.
ಹೌದೌದು.
ಅವರಿಗೆಲ್ಲ ಆಲ್ರೆಡಿ ನಾಲೆಡ್ಜ್ ಇದೆಯಲ್ಲ, ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ತಿದಾರಲ್ಲ, ಆಬ್ವಿಯಸ್ಲಿ ಅವರಿಗೆ ಪ್ರಾಫಿಟ್ ಸರ್, ತೊಂದರೆ ಏನಿಲ್ಲ
ಹ್ಮ್ ಹ್ಮ್. ಈಗ ನಾನು ಕುರಿ ಸಾಕ್ಬೇಕು ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಸಾಕಿದ್ರೆ ಬೆಟರ್ ಅಥವಾ ದೊಡ್ಡ ಪ್ರಮಾಣದಲ್ಲಿ ಸಾಕಿದ್ರೆ ಬೆಟರು?
ಸರ್. ಡಿಪೆಂಡ್ ಅವ್ರ ಮೇಲೆ ಹೋಗುತ್ತೆ ಸರ್. ಒಂದ್ ನಾನ್ ನನ್ನ ಸಜೆಸ್ಟ್ ಏನಂದ್ರೆ ಒಂದ್ ಮೂವತ್ತು ಮೂವತ್ತೈದು ಮರಿಯಿಂದ ಸ್ಟಾರ್ಟ್ ಮಾಡಿದ್ರೆ ಏನ್ ತೊಂದ್ರೆನಿಲ್ಲ ಸರ್.
ಸ್ಟಾರ್ಟಿಂಗ್ ಅಲ್ಲಿ. ಹ್ಮ್
ಮೂವತ್ತೈದು ಮರಿ ಏನೇ ಅವೇನು ಜಾಸ್ತಿನಿಲ್ಲ. ನಾನು ಸ್ಟಾರ್ಟಿಂಗೇ ಅರವತ್ತು ಎಪ್ಪತ್ತು ಹಾಕಿದ್ದೆ, ತೊಂದ್ರೆನಿಲ್ಲ ಸರ್ ಸ್ಟಾರ್ಟಿಂಗ್ ಇಲ್ಲ sir.
ಹ್ಮ್ ಹ್ಮ್ ಸ್ಟಾರ್ಟಿಂಗ್ ಅಲ್ಲೇ. Okay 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 okay. ಹ್ಮ್
ಒಂದ್ ಮೂವತ್ತೈದು ಮರಿಯಿಂದ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಸಮಸ್ಯೆನಿಲ್ಲ.
ಹ್ಮ್ ಹ್ಮ್
ಏನಕ್ಕಂದ್ರೆ ಅವ್ರಿಗೊಂದು ಒಂದ್ ನೂರು ಇನ್ನೂರು ರೂಪಾಯಿ ಆದ್ರೂ ಕೂಲಿ ಆದ್ರೂ ಉಳಿಬೇಕು ಸರ್. ಈ ಸುಮ್ನೆ ಹತ್ತು ಮರಿ ತಂದ್ರೆ ಅವ್ರಿಗೇನ್ ಕೂಲಿ ಕೂಲಿ ಎಲ್ಲಿ ಬರುತ್ತೆ ತಗೊಳ್ರಿ ಸರ್, ಬರೋದಿಲ್ಲ ಕೂಲಿ.
ಹ್ಮ್ ಹ್ಮ್ ಹೌದೌದು.
ಒಂದ್ ಮೂವತ್ತೈದು ಮರಿಯಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ಅವ್ರಿಗೆ ಒಂದೇನೋ ಒಂದು ಇಂಟ್ರೆಸ್ಟ್ ಆದ್ರೂ ಸಿಗುತ್ತೆ, ಅವ್ರಿಗೆ ಒಂದ್ ನಂಬಿಕೆ ಬರುತ್ತೆ, ಇವತ್ತು ಮಾಡ್ಬೋದಪ್ಪ, ಏನೋ ಒಂದ್ ಇಷ್ಟು ಮರಿಗೆ ಇಷ್ಟು ಲಾಭ ಐತೆ ಅನ್ನೋದು ಅವ್ರಿಗೆ ಒಂದು ಐಡಿಯಾ ಸಿಕ್ಬಿಡುತ್ತೆ. ಇಷ್ಟು ಮಾಡಿದ್ರೆ ಇಷ್ಟು ಸಿಗ್ಬೋದು, ಜಾಸ್ತಿ ಮಾಡಿದ್ರೆ ಜಾಸ್ತಿ ಲಾಭ ತೆಗಿಬೋದು ಅನ್ನೋ ಅವ್ರಿಗೆ ಒಂದು ಐಡಿಯಾ ಸಿಗುತ್ತೆ.
ಅಂದ್ರೆ ಸ್ಟಾರ್ಟಿಂಗ್ ನಿಮ್ದು.
ಈ ಈ ಫೀಲ್ಡ್ ಅಲ್ಲಿ ಜಾಸ್ತಿ ಲಾಭನ ಯಾರು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರ್ಬೇಡ್ರಿ.
ಹೌದೌದೌದು. ಯಾಕಂದ್ರೆ ನೀವು ಸಾಕಿದ್ದು ನೂರು ಕುರಿ ಅಲ್ಲ ಮೊದಲು.
ಕೆಲವರೆಲ್ಲ ಸಾವಿರ ಸಿಗ್ತೈತೆ, ಎರಡೆರಡು ಸಾವಿರ ಹೇಳ್ತಾರೆ ಸರ್. ನನಗೆ ನನಗೆ ಉಳಿತಿಲ್ಲ ಹೆಂಗ್ ಲಾಭ ಸಿಗ್ತೈತಂತ.
ಹೌದು.
ಏನಕ್ಕಂದ್ರೆ ಮರಿ ವ್ಯಾಲ್ಯೂ ಇರೋದೇ ಅಷ್ಟು, ಖರ್ಚು ಬರೋದು ಎಷ್ಟು, ನಾವು ತಂದಿರೋದು ಎಷ್ಟು, ಅದ್ ಹೆಂಗ್ ಹೆಂಗ್ ಅಲ್ಲಿ ಒಂದೂವರೆ ಸಾವಿರ ಎರಡ್ ಸಾವಿರ ಅಂತಾರೆ ಅನ್ನೋದು ನನಗೆ ಅದು ಇದು ಇದುವರೆಗೂ ಕೂಡ ನನಗೆ ಕ್ಲಾರಿಟಿ ಇಲ್ಲ.
ಈಗ ಹತ್ತು ರೂಪಾಯಿ ಜೇಬಲ್ಲಿ ಇಟ್ಕೊಂಡಿದ್ರೆ ಎಂಟ್ ಆರು ರೂಪಾಯಿ ಖರ್ಚಾಗಿರುತ್ತೆ, ನಾಲ್ಕು ರೂಪಾಯಿ ಮಾತ್ರ ಉಳ್ಕೊಂಡಿರುತ್ತೆ ಆ ಥರ ಇದರಲ್ಲಿ. ಹ್ಮ್ ಹ್ಮ್
ಹೌದು ಸರ್. ನೋಡ್ರಿ, ನನಗೆ ಒಂದ್ ಮರಿಗೆ ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ಟ್ವೆಂಟಿ ಫೋರ್ ರುಪೀಸ್ ನನಗೆ ಖರ್ಚು ಬರುತ್ತೆ ಸರ್ ಒಂದ್ ಮರಿಗೆ ಪರ್ ಡೇ.
ಪರ್ ಡೇ.
ಹೌದು,
ಹ್ಮ್ ಹ್ಮ್ twenty four rupees, twenty five ಅಂತೂ Twenty five.
twenty five ಅನ್ಕೊಡ್ರಿ ಸರ್. Medicine ಗಿಡಿಸನ್ ಏನಾನ ಖರ್ಚು ಬಂದೇ ಬರುತ್ತಲ್ಲ, ಟ್ವೆಂಟಿ ಫೈವ್ ಅನ್ಕೊಡ್ರಿ.
ಹ್ಮ್ ಹ್ಮ್
ಒಂದ್ ಮರಿಗೆ ಟ್ವೆಂಟಿ ಫೈವ್ ಬರುತ್ತೆ ಅಂದ್ರೆ ಟ್ವೆಂಟಿ ಫೈವ್ ಅಂದ್ರೆ ಈಗ ನೋಡ್ರಿ, ಈಗ ಲೆಕ್ಕ ಮಾಡಿದ್ರು ಕೂಡ ಒಂದ್ ಮರಿಗೆ ಟ್ವೆಂಟಿ ಫೈವ್ ಅಂದ್ರು ಕೂಡ, ಈಗ ಒಂದ್ ಮರಿಗೆ ಟ್ವೆಂಟಿ ಫೈವ್ ಅಂದ್ರು ಕೂಡ ಮೂವತ್ತು ದಿವಸಕ್ಕೆ ಎಷ್ಟಾಯ್ತು?
ಓವರ್ ಹಾಂ ಈಗ ಅದನ್ನೇ ಕೇಳ. ಹಾಂ ಹ್ಮ್
ಏಳ್ನೂರ ಐವತ್ತು ರೂಪಾಯಿ ಆಯ್ತು.
ಹ್ಮ್ ಹೌದು.
ಒಂದ್ ಮರಿ ಏಳ್ನೂರ ಐವತ್ತು ರೂಪಾಯಿ ಒಂದ್ ತಿಂಗ್ಳಿಗೆ ಸರ್.
ಹ್ಮ್
ನಾನು ದೊಡ್ಡ ಸೈಜಿನ ಮರಿ ಕ್ಯಾಲ್ಕುಲೇಟ್ ಹಾಕೊಂಡಿದ್ದೀನಿ, ಬಟ್ ಸಣ್ಣ ಸೈಜಿನ ಮರಿಗಳು ಕ್ಯಾಲ್ಕುಲೇಟ್ ಹಾಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆರ್ನೂರು ಗ್ರಾಮ್ ಕೊಡ್ತೀನಿಲ್ಲ, ಅದ್ರ ಕನ್ಸಿಡರ್ ಇದು ನಾನು ಹೇಳಿರೋದು.
ಟೋಟಲ್ ಒಂದು ಓವರ್ ಆಲ್ ಈಗ.
ಇವು ನಾನು ಇವಕ್ಕೆಲ್ಲ ಐವತ್ತು ಗ್ರಾಮ್ ನೂರು ಗ್ರಾಮ್ ಕೊಡ್ತೀನಿ, ಇಷ್ಟು ಖರ್ಚು ಬರಲ್ಲ ಸರ್.
ಹ್ಮ್ ಹ್ಮ್ ಈಗ ಓವರ್ ಆಲ್ ಹಾಕೊಂಡ್ ಹಾಕೊಂಬಿಡೋಣ.
ಹ್ಮ್
ಈಗ ಒಂದು ನಿಮ್ಮವು ಈಗ ನೂರ ತೊಂಬತ್ತು ಕುರಿಗಳು ಇದಾವೆ.
ಹೌದು.
ನೂರ ತೊಂಬತ್ತು ಇಂಟು ಓವರ್ ಆಲ್ ಖರ್ಚು ಮಾಡ್ಕೊಂಡ್ಬಿಟ್ರೆ ಎಷ್ಟಾಗುತ್ತೆ?
ಈಗ ನೋಡ್ರಿ, ನೂರ ತೊಂಬತ್ತು ತಿಂಗ್ಳಿಗೆ ಸರ್ ಇದು. ಒಂದ್ ತಿಂಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಖರ್ಚು ಬರುತ್ತೆ.
ಹ್ಮ್
ಒಂದ್ ತಿಂಗಳಿಗೆ ಒಂದ್ ಲಕ್ಷದ ನಲವತ್ತೆರಡು ಸಾವಿರ ಚಿಲ್ಲರೆ ಬರುತ್ತೆ. ಅಂದ್ರೆ ಇದ್ರಲ್ಲೆಲ್ಲ ಮೆಡಿಸಿನ್ ಬಂತು, ಫುಡ್ಡು ಗೀಡು ಫೀಡ್ ಗೀಡ್ ಎಲ್ಲ ಬಂತು ಸರ್, ಎ ಟು ಜೆಡ್ ಎಲ್ಲ ಬಂತು.
ಹ್ಮ್ ಫುಡ್ ಬಂತು, ಎಲ್ಲ ಬಂತು. ಹ್ಮ್ ಹ್ಮ್
ಒಂದ್ ತಿಂಗಳಿಗೆ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಆರಾಮ್ಸೆ ಬರುತ್ತೆ
ಈಗ ಇದ್ರಲ್ಲಿ ನಾನು ಲಾಭ ಏನ್ ನಿರೀಕ್ಷೆ ಮಾಡ್ಬೋದು ಓವರ್ ಆಲ್ ಖರ್ಚಾಗಿ?
ಸರ್. ಅದೇ ಈಗ ಈಗ ನೋಡ್ರಿ ಸರ್, ನನಗೆ ಏನಿಲ್ಲ ಅಂದ್ರೆ ಒಂದು ಆರ್ನೂರ ಐವತ್ತರಿಂದ ಏಳ್ನೂರು ರೂಪಾಯಿ ಅಂತೂ ನನಗೆ ಲಾಭ ನಾನು ಎಕ್ಸ್ಪೆಕ್ಟ್.
ಈಗ ನಾನು ಹ್ಮ್
ಒಂದ್ ಮರಿ ನಾನು ಏನೇ ಅನ್ಕೊಂಡು ಒಂದೂವರೆ ಸಾವಿರ ನಾನು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀನಿ ಸರ್.
ಹಾ ಈಗ ಒಂದ್ ಕುರಿ ರೇಟ್ ಹಾಕೊಂಬಿಡಿ ಸರ್. ಒಂದ್ ಕುರಿ ರೇಟ್ ಹಾಕಿ ಅದರಲ್ಲಿ ಒಂದ್ ಲಕ್ಷದ ಹ್ಮ್
ಈಗ ನೋಡ್ರಿ ಸರ್, ನೀವೀಗ ನಾನು ಯಾವ ತರ ಸೇಲ್ ಮಾಡ್ಬೇಕು ನಿಮಗೆ ಏನಾರ ಐಡಿಯಾ ಇಲ್ಲ ಅಂದ್ರೆ, ಇದ್ರ ಎಷ್ಟು ವ್ಯಾಲ್ಯೂ ಏನಂತ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ, ಒಂದ್ ಸಿಂಪಲ್ ಏನಂದ್ರೆ ಸರ್, ಈಗ ನೋಡ್ರಿ, ನೀವು ಒಂದ್ ಎಂಟೂವರೆ ಸಾವಿರ ತಗೊಂಡಿದ್ದೀರ ಅಂತ ಅನ್ಕೊಂಡ್ರಿ, ಎಷ್ಟು ಎರಡು ತಿಂಗಳು ಮೇಯಿಸಿದ್ದೀರಾ, ಎರಡು ತಿಂಗಳಿಗೆ ಹದಿನೈದು ನೂರು ರೂಪಾಯಿ ಖರ್ಚು ಬಂತು.
ಹ್ಮ್ ಹ್ಮ್ ಓಕೆ. ಹ್ಮ್
ನೀವು ಎಷ್ಟೇ ಕೊಡ್ಬೇಕು? ಹತ್ತು ಸಾವಿರ ಮೇಲೇನೆ ನೀವು ಸೇಲ್ ಮಾಡ್ಬೇಕು. ಹತ್ತು ಸಾವಿರ ಒಳಗಡೆ ಬಂತಂದ್ರೆ ನಿಮಗೆ ಲಾಸ್ ಅದು.
ಹ್ಮ್
ನೀವು ಹತ್ತು ಸಾವಿರದ ಒಂದ್ ರೂಪಾಯಿ ಕೊಟ್ಟರು ಕೂಡ ಅದು ನಿಮಗೆ ಒಂದ್ ರೂಪಾಯಿ ಪ್ರಾಫಿಟ್ ಆಗುತ್ತೆ.
ಹ್ಮ್ ಹ್ಮ್ ಪ್ರಾಫಿಟೇ. ಹ್ಮ್ ಹ್ಮ್
ಹೌದು, ಒಂದ್ ರೂಪಾಯಿ ಪ್ರಾಫಿಟ್. ಈಗ ನಿಮಗೆ ಎರಡು ತಿಂಗಳಿಗೆ ಏನ್ ಅನ್ಕೊ ಒಂದು ಹದಿನೈದು ನೂರು ರೂಪಾಯಿ ನಿಮಗೆ ಒಂದು ಆವರೇಜ್ ಆಗಿ ನನಗೇನಪ್ಪ ಹದಿನೈದು ನೂರು ಸಿಕ್ಕರೆ ನನಗೆ ತೊಂದ್ರೆನಿಲ್ಲ, ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೋದು, ಲಾಸ್ ಏನಾಗಲ್ಲ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಒಂದು ಹದಿನೈದು ರೂಪಾಯಿ ಆ್ಯಡ್ ಮಾಡ್ಕೊಂಡ್ರು ಕೂಡ ಹನ್ನೊಂದುವರೆ ಸಾವಿರ ಮೇಲೆ ಮಾಡ್ಬೇಕು ನೀವು.
ಹ್ಮ್ ಹನ್ನೊಂದು ಸಾವಿರ ಮೇಲೆ ಒಂದು ಕುರಿ ಮಾರಬೇಕು.
ಹನ್ನೊಂದುವರೆ ಹಂಗ್ ಮಾರಿದ್ರೆ ನಿಮಗೆ ಪ್ರಾಫಿಟ್, ಒಳ್ಳೆ ಪ್ರಾಫಿಟ್.
ಹ್ಮ್ ಹ್ಮ್ ಹನ್ನೊಂದುವರೆ ಸಾವಿರ ಇಂಟು ನೂರ ತೊಂಬತ್ತು ಕುರಿ ಮಾಡಿ ಸರ್.
ನೂರ
ತೊಂಬತ್ತು ಕುರಿಗಳಲ್ವಾ?
ಹೌದು ಇಪ್ಪತ್ತೊಂದು ಲಕ್ಷದ ಎಂಬತ್ತೈದು ಸಾವಿರ ಬರುತ್ತೆ ಸರ್.
ಹ್ಮ್ ಇಪ್ಪತ್ತೊಂದು ಲಕ್ಷದ ಎಂಬತ್ತೈದು ಸಾವಿರ ಟೋಟಲ್. ಅದರಲ್ಲಿ ಈಗ ಖರ್ಚುಗಳೆಲ್ಲ ತೆಗೆದ್ಬಿಟ್ರೆ ನಾನು ಒಂದು ಮೂರು ಲಕ್ಷ ಅಂತೂ ಖರ್ಚು ಇದ್ದೇ ಇರುತ್ತೆ.
ಬರುತ್ತೆ ಸರ್. ನಾನು ಹೇಳಿದ್ನಲ್ಲ, ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಒಂದು ಮರಿ ಖರ್ಚು ಬಂದು ಬರುತ್ತೆ ಸರ್ ಒಂದು ತಿಂಗಳಿಗೆ.
ಹ್ಮ್ ಹೌದೌದೌದು. ಹ್ಮ್ ಹ್ಮ್
ಈಗ ನೋಡ್ರಿ ಖರ್ಚಿಂದ ಎಷ್ಟಾಗ್ಬಿಡುತ್ತೆ ಅಂದ್ರೆ, ಈಗ ಅದು ಒಂದೂವರೆ ಸಾವಿರ ಖರ್ಚು ಬರುತ್ತೆ ಸರ್ ಎರಡು ತಿಂಗಳು ಸಾಕೋರಿಗೆ.
ಹ್ಮ್ ನೂರ ಹ್ಮ್ ಎರಡು ಲಕ್ಷದ ಎಂಬತ್ತೈದು ಸಾವಿರ.
ಎರಡು ಲಕ್ಷ ಅದೇ ನೀವು ಹೇಳಿದ್ರಲ್ಲ, ಹೆಚ್ಚು ಕಮ್ಮಿ ಮೂರು ಲಕ್ಷ ಒಳಗಡೆ ಖರ್ಚು ಬರುತ್ತೆ, ಬಂದೇ ಬರುತ್ತೆ.
ಮೂರು ಲಕ್ಷ ಬಂದೇ ಬರುತ್ತೆ. ಹ್ಮ್ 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 ಹ್ಮ್
ಈಗ ನಾವು ಒಂದ್ ಮರಿಗೆ ಅನ್ಕೊಂಡು ಎರಡು ತಿಂಗಳಿಗೆ ಒಂದೂವರೆ ಸಾವಿರದ ರೆಸ್ಪೆಕ್ಟ್ ಮಾಡಿದ್ರೆ ಆ ನೂರ ತೊಂಬತ್ತು ಮರಿಗೆ ಅಂದ್ರೂ ಕೂಡ ಅದೇ ಸೇಮ್ ಎಷ್ಟು ಖರ್ಚಾಗಿರುತ್ತೆ ಅಷ್ಟು ನಮಗೆ ರಿಟರ್ನ್ ಅಂದ್ರೆ ಸಿಕ್ಕೇ ಸಿಗುತ್ತೆ.
ಹೌದು. ಎರಡು ಲಕ್ಷದ ಎಂಬತ್ತೈದು ಸಾವಿರ. ಎರಡು ಲಕ್ಷದ ಎಂಬತ್ತೈದು ಸಾವಿರ ಖರ್ಚು ಬಂದೇ ಬರುತ್ತೆ ಇನ್ನೂರು ಕುರಿಗಳಿಗೆ.
ಹೌದು, ಎರಡು ತಿಂಗಳಿಗೆ ಎರಡು ತಿಂಗಳು.
ಅದರಲ್ಲಿ ನಾವು ಹ್ಮ್ ಈಗ ನಾವಿನ್ನು ಹೌದೌದು ಇನ್ನು ನಾವು ಇನ್ನೂ ಮೂ ಹೌದೌದು.
ಇನ್ನ ನಾವು ಮರಿಗಳು ಜಾಸ್ತಿ ಹಾಕಿದ್ರೆ ಏನೋ ಲಾಭ ಜಾಸ್ತಿ ಸರ್. ನಾವು ಎಷ್ಟು ಕಮ್ಮಿ ಹಾಕ್ತೀವಿ ಅಷ್ಟು ಲಾಭ ಕಮ್ಮಿ. ನಾವು ಎಷ್ಟು ಮರಿ ಜಾಸ್ತಿ ಹಾಕ್ತೀವಿ,
ತಿಂಗ್ಳಿಗೆ ಒಂದು ಮೂರು ಲಕ್ಷ ಖರ್ಚು ಬರುತ್ತಂದ್ರೆ ತಿಂಗ್ಳಿಗೆ ಒಂದು ಈಗ ಒಂದು ಮೂರು ತಿಂಗ್ಳು ಇಟ್ಕೊಂತೀವಿ ಅಂದ್ರೆ ನಮ್ಗೆ ಅಲ್ಲಿಗೆ ಒಂಬತ್ತು ಸಾವಿರ ಒಂಬತ್ತು ಲಕ್ಷ ಆಯ್ತು.
ಮೂರ್ ತಿಂಗಳು ಇಟ್ಕೊಂಡ್ರೆ ಎರಡ್ ಸಾವಿರ ಖರ್ಚು ಬರುತ್ತೆ ಸರ್, ಎರಡ್ ಸಾವಿರದ ನೂರ ಹಂಗ್ ಬರುತ್ತೆ.
ಹ್ಮ್ ನನಗೆ ಒಂಬತ್ತು ಲಕ್ಷ ಖರ್ಚಾಗಿ ಹೋಗ್ಬಿಡುತ್ತೆ.
ದೊಡ್ಡ ಮರಿಗೆ ನಾನು ಹೇಳ್ತಿರೋದು, ನಾನಿನ್ನ ಇದು ಏಳ್ನೂರ ಐವತ್ತು ರೂಪಾಯಿ ಇದೆಯಲ್ಲ ಸರ್, ನಾನು ಎಲ್ಲ ತಿರ್ಗಾ ಮರ್ಗ ಎಲ್ಲ ಲೆಕ್ಕ ಮಾಡ್ಬಿಟ್ಟಿದ್ದೀನಿ.
ಹ್ಮ್
ಇಷ್ಟು ಖರ್ಚು ನನ್ನ ಹತ್ರ ಎಲ್ಲ ಮೆಡಿಸಿನ್ ಇದೆ, ತೂಕ ಇದೆ, ಇಷ್ಟೇ ಖರ್ಚು ಬರುತ್ತೆ, ಇಷ್ಟೇ ಹಾಕ್ತಾ ಇದೀನಿ, ಇಷ್ಟೇ ಒಟ್ಟು ಹಾಕ್ತಾ ಇದೀನಿ ಅಂತ ನನಗೊಂದು ಐಡಿಯಾ ಸಿಕ್ಬಿಡುತ್ತೆ.
ಹೌದೌದು
ನಾನು ಇದೆಲ್ಲ ಕನ್ಸಿಡರ್ ಮಾಡ್ಕೊಂಡು ಏಳ್ನೂರಿಂದ ಏಳ್ನೂರು. ಕೆಲವೊಬ್ರೆಲ್ಲ ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ, ನನಗೆ ಗೊತ್ತಾಗ್ತಾ ಇಲ್ಲ ಯಾವ ತರ ಖರ್ಚು ಮಾಡ್ತಾರೋ ಅವರು.
ಹೌದೌದೌದು. ಹ್ಮ್
ಒಂದೊಂದು ಕೆಜಿ ಹಾಕ್ತಾರೆ ಸರ್ ಮೆಕ್ಕೆಜೋಳ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಒಂದೊಂದು ಕೆಜಿ ತಿಂದಿದ್ದೆಲ್ಲ ಹೊರಗಡೆ, ಅರ್ಧ ಅರ್ಧ ದೇಹಕ್ಕೆ, ಅರ್ಧ ಹೊರಗಡೆಗೆ.
ಒಂದೊಂದು ಕೆ ಜಿ. ಹ್ಮ್ ಹೌದೌದು. ಅರ್ಧ ಹೊರಗಡೆಗೆ. ಹೌದೌದೌದೌದು.
ನೀವು ನಾನು ಅದೇ ನುಚ್ಚು ಮಾಡಿ ನಾನು ಹೇಳಿದ್ನಲ್ಲ ಸರ್, ನುಚ್ಚು ಮಾಡಿ ನುಚ್ಚು ಮಾಡಿ ಹಾಕಿದ್ರೆ ಕರೆಕ್ಟಾಗಿ ಡೈಜೆಷನ್ ಚೆನ್ನಾಗಿ ಮಾಡ್ಕೊಂತೈತೆ, ಕರೆಕ್ಟಾಗಿ ಬಾಡಿ ಕರೆಕ್ಟಾಗಿ ಇದು ಮಾಡ್ಕೊಳುತ್ತೆ ಸರ್.
ಹ್ಮ್ ನುಚ್ಚು ಮಾಡಿದ್ರೆ ಹೌದೌದೌದು. ಹ್ಮ್ ಹ್ಮ್ ವ್ಯಾಕ್ಸಿನೇಷನ್ ಒಂದು ಹ್ಮ್
ಅಂದ್ರೆ ಇಲ್ಲ ಜಾಸ್ತಿ ಹಾಕ್ಬಾರ್ದು ಸರ್ ಮೆಕ್ಕೆಜೋಳ, ಒಂದು ಇಂತಿಷ್ಟು ಹಾಕೋಬೇಕಷ್ಟೇ. ನೀವು ಮಕ್ ನೀವು ಅಬ್ಸರ್ವ್ ಮಾಡ್ರಿ, ಮತ್ತೆ ಮೆಕ್ಕೆಜೋಳ ಜಾಸ್ತಿ ಹಾಕೋರಿಗೆ ಉಬ್ಳ ಜಾಸ್ತಿ ತಿನ್ನಲ್ಲ ತಿನ್ನಲ್ಲ ಸರ್.
ಹೌದೌದು. ಉಬ್ಳ ಜಾಸ್ತಿ ತಿನ್ನಲ್ಲ.
ಏನಕ್ಕಂದ್ರೆ ಹೊಟ್ಟೆಲಿ ಅದೇ ಇರುತ್ತಲ್ಲ, ಎಲ್ಲಿಂದ ತಿನ್ನತ್ತೆ?
ಹ್ಮ್ ಹ್ಮ್ ಹೌದೌದು.
ಅದಕ್ಕೆ ನಾವು ಅದನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತೀವಿ, ಮತ್ತೆ ಇದನ್ನು ಬ್ಯಾಲೆನ್ಸ್ ಮಾಡ್ತೀವಿ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ರಿಸಲ್ಟ್ ಪಕ್ಕ ಇರುತ್ತೆ.
ಹ್ಮ್ ಹ್ಮ್
ಈಗ ನೋಡ್ರಿ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಒಂದ್ ತಿಂಗಳಿಗೆ ಒಂದ್ ತಿಂಗಳು ಕೂಡ ಆಗಿಲ್ಲ ನೋಡ್ರಿ ರಿಸಲ್ಟ್ ಹೆಂಗ್ ಬಂದೈತೆ.
ಹೌದೌದೌದು. ತುಂಬಾ ಚೆನ್ನಾಗಿ ಹೆಲ್ದಿಯಾಗಿ ಬೆಳ್ಕೊಂಡವೆ ಇವೆಲ್ಲ.
ಹೌದಲ್ಲ ಸರ್? ರಿಸಲ್ಟ್ ರಿಸಲ್ಟ್ ಅಂತ ಹೆಂಗ್ ಬಂದಿದೆ, ಇನ್ನ ಒಂದ್ ತಿಂಗಳು ಕೂಡ ಆಗಿಲ್ಲ.
ಹೌದೌದೌದು. ಹ್ಮ್
ಪ್ರೆಸೆಂಟ್ ಥರ್ಟಿ ಪ್ಲಸ್ ಇದಾವ ಅಂದ್ರೆ ನೀವು ನಮ್ ನೀವು ನಂಬ್ತೀರಾ?
ಹೌದೌದು.
ನಾನ್ ಪ್ರೆಸೆಂಟ್ ಈಗ ಮೂವತ್ತೊಂದು ಮೂವತ್ತೆರಡು ಕೆಜಿ ಲೆಕ್ಕ ಹಾಕೊಂಡ್ರು ಕೂಡ, ಈಗ ನಾನು ನನ್ ನಾನು ಹೋಲ್ಸೇಲ್ ರೇಟ್ ಕೊಡೋದು, ನಾನು ಹೋಲ್ಸೇಲ್ ರೇಟ್ ನಾನು ಲೆಕ್ಕಕ್ಕೆ ಹಾಕೊಂಡ್ರು ಕೂಡ ಮೂವತ್ತೆರಡು ಕೆಜಿ ಹಾಕೊಂಡ್ರು ಕೂಡ ಮುನ್ನೂರ ಅರವತ್ತಂದ್ರು ಕೂಡ
ಹ್ಮ್ ಹನ್ನೊಂದು ಸಾವಿರದ ಐದುನೂರು ರೂಪಾಯಿ.
ನಾನು ಕೆಜಿ ಲೆಕ್ಕ ಕೊಟ್ಟರು ಕೂಡ
ಹ್ಮ್ ಹೌದೌದೌದು ಹೌದು.
ಮೂವತ್ತೆರಡು ಹಬ್ಬ ಮೂವತ್ತಿಲ್ಲಪ್ಪ ಮೂವತ್ತು ಅನ್ಕೊಳ್ರಿ, ಇನ್ನೂ ಎರಡು ಕೆಜಿ ತೆಗಿ ತೆಗೆದು ಬಿಡ್ರಿ. ನಾನು ಏನೋ ಜಾಸ್ತಿ ಹೇಳ್ಬಿಟ್ಟಿನಿ, ಮೂವತ್ತು ಕೆಜಿ ಅನ್ಕೊಳ್ರಿ, ಮೂವತ್ತಂದ್ರು ಕೂಡ ಮುನ್ನೂರ ಅರವತ್ತು ರೂಪಾಯಿ ಹಾಕೊಂಡ್ರು ಕೂಡ ನಾನು ಹೇಳಿದ್ನಲ್ಲ ಹತ್ತುವರೆ ಸಾವಿರ ಮೇಲೆ ವ್ಯಾಲ್ಯೂ ಇದೆ ಸರ್.
ಹ್ಮ್ ಹತ್ತು ಸಾವಿರದ ಎಂಟುನೂರು.
ನಾನು ಹೇಳಿದ ರೇಟ್ ಕೂಡ ಅಲ್ಲಿ ಬಂತು, ನಾನು ಇದು ಕೂಡ ಅಲ್ಲೇ ರೇಟ್.
ಹೌದೌದು ಹೌದೌದೌದು.
ಅಂದ್ರೆ ಓವರ್ ಆಲ್ ನಾನು ಒಂದು ಇನ್ನೂರು ಕುರಿ ಮಾಡ್ಕೊಂಡ್ರೆ ಒಂದು ಲಾಭ ಅಂದ್ರೆ ಏನಿಲ್ಲ ಅಂದ್ರೂ ಎಲ್ಲ ಖರ್ಚೆಲ್ಲ ತೆಗೆದು ಒಂದು ಹತ್ತರಿಂದ ಹನ್ನೆರಡು ಲಕ್ಷ ತಗೋಬೋದು ನಾನು.
ಹೌದು, ತೊಂದರೆ ಇಲ್ಲ, ತಗೋ ತಗೋಬೋದು ಸರ್, ತೊಂದರೆ ಏನಿಲ್ಲ ಸರ್.
ಆರಾಮಾಗಿ ತಗೋಬೋದು. ಹ್ಮ್ ಹ್ಮ್ ಹ್ಮ್.
ಡಿಪೆಂಡ್ ನೀವು ಯಾವ ಥರ ಸಾಕ್ತಿರೋ ಅನ್ನೋದ್ ಮೇಲೆ ಹೋಗುತ್ತೆ ಸರ್. ಸುಮ್ಮನೆ ನಾನು ತಂದೆ ಉಬ್ಲಾಗದೆ ಆಗೋದಿಲ್ಲ.
ಅದು ಗ್ರೋತ್ ಮೇಲೆ ಹೋಗುತ್ತೆ. ಹೌದು
ಕರೆಕ್ಟಾಗಿ proper vaccination, deworming, liver tonic, calcium, ಅದು ಮತ್ತೆ ಫೀಡ್ ಸಪ್ಲಿಮೆಂಟ್ಸು, ಅದು ಏನೇನೈತೆ ಎಲ್ಲ ಪ್ರೊಸೀಜರ್ ಕರೆಕ್ಟಾಗಿ ಮಾಡಿದ್ರೆ ಪಕ್ಕ ರಿಸಲ್ಟ್ ಇದೆ.
ಹೌದೌದು
ನಾನೆಲ್ಲ ಪಕ್ಕ ಮಾಡಿದ್ದೀನಿ, ರಿಸಲ್ಟ್ ನನಗೆ ಒಂದು ತಿಂಗಳೊಳಗಡೆ ಸಿಕ್ಕೈತೆ.
ಹೌದೌದು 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 ಹೌದು.
ನಿಮಗೆ ಕಣ್ಮುಂದೆನೇ ಕಾಣಿಸುತ್ತೆ ರಿಸಲ್ಟ್. ಈಗ ಬಿಡಪ್ಪ ರಿಸಲ್ಟ್ ಇಲ್ಲ ಅಂದ್ರೆ ಅದನ್ನ ಲೆಕ್ಕ ಇರ್ತದೆ. ನಿಮ್ ಕಣ್ಮುಂದೆನೆ ತೂಕ ಹಾಕ್ಬೇಕಂದ್ರೆ ತೂಕ ಹಾಕ್ಸ್ಬಿಡ್ತೀನಿ ನಿಮ್ ಕಣ್ಮುಂದೆ.
ಹ್ಮ್ ಹ್ಮ್. ಏ ತೂಕ ಯಾಕಂದ್ರೆ ಈ ಮರಿಗಳು ನೋಡಿದ್ರೆ ಗೊತ್ತಾಗುತ್ತೆ.
ಡೌಟ್ ಕ್ಲಿಯರ್ ಆಗ್ಬಿಡ್ಲಿ. ಹಾ, ಡೌಟ್ ಕ್ಲಿಯರ್ ಆಗ್ಬಿಡ್ಲಿ. ಮೂವತ್ತು ಕೆಜಿ ಮೇಲೇನೆ ಬರುತ್ತೆ ಸರ್.
ಹಾ ಹೌದು, ಮರಿಗಳು ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ.
ಹೌದು, ಅಷ್ಟೇ ನೋಡ್ರಿ.
ಹ್ಮ್ ಹ್ಮ್
ಕರೆಕ್ಟಾಗಿ ನೀವು ನೀವು ಸಪೋಸ್ ಸಂತೆಯಲ್ಲಿ ರೇಟ್ ಆಯ್ತು ಜಾಸ್ತಿ ಆಯ್ತು, ನನಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಜಾಸ್ತಿ ಕಾಸ್ಟ್ಲಿ ಬಿದ್ರು ಕೂಡ ಅದನ್ನ ಟೆನ್ಷನ್ ತಗೋಬೇಡ್ರಿ. ನಾನು ಕರೆಕ್ಟ್ ಮೇಯಿಸಿ ನಾನು ಕರೆಕ್ಟಾಗಿ ನಾನು ರಿಕವರಿ ಮಾಡ್ಕೊಂತೀನಿ ಅನ್ನೋದು ನಿಮಗೊಂದು ಧೈರ್ಯ ಇರಬೇಕು. ಆ ಧೈರ್ಯ ನಿಮಗೆ ಇತ್ತಂದ್ರೆ ನಿಮ್ಗೆ ಕರೆಕ್ಟಾಗಿ ರಿಸಲ್ಟ್ ಅಂತೂ ಪಕ್ಕ.
ಹ್ಮ್ ಹ್ಮ್ ಹ್ಮ್.
ನನಗೆ ಎರಡೂವರೆ ವರ್ಷ ಆಯ್ತು ಸರ್ ಮೇಲಿಂದ, ಇದುವರೆಗೂ ಒಂದು ಬ್ಯಾಚ್ ಕೂಡ ನಷ್ಟ ಆಗಿಲ್ಲ ನೋಡ್ರಿ.
ಈಗ ನಾನು ಹ್ಮ್
ನನಗೆ ಅಷ್ಟು ದೊಡ್ಡ ಕಾಯಿಲೆ ಸಿಪಾಕ್ ಸರ್ ಹೇಳಿದ್ರಲ್ಲ, ಎಷ್ಟು ಭಯಂಕರ ಅದ್ರ ಗುಣಲಕ್ಷಣಗಳಿದಾವೆ, ಆದ್ರೂ ಕೂಡ ನನಗೆ ಅದ್ರಲ್ಲಿ ಲಾಭ ತೆಗೆದು ನಾನು ಕೊಟ್ಟಿನಿ.
ಹೌದು ಹೌದೌದು.
ಲೆಕ್ಕ ಹಾಕ್ಬಿಡ್ರಿ ನೀವು
ಹ್ಮ್ ಹ್ಮ್. ಈಗ ಇನ್ನೊಂದು ಕೇಳ್ಬೇಕಂತಿದ್ದೀನಿ, ಯಾಕಂದ್ರೆ ಇಷ್ಟೊಂದೆಲ್ಲ ಅನುಭವ ತಗೊಂಡಿದ್ರ, ಏನಾದ್ರೂ ಮುಂದೆ ಏನಾದ್ರೂ ಈ ಟ್ರೈನಿಂಗ್ ಏನಾದ್ರು ಕೊಡ್ಬೇಕಂತ ಏನಾದ್ರೂ ಐಡಿಯಾ ಇದೆಯಾ?
ಸರ್. ನೋ ನೋಡ್ತೀನಿ ಸರ್. ಏನಕ್ಕಂದ್ರೆ ಈಗ ನಮ್ದೆಲ್ಲ ಫ್ಯಾಮಿಲಿ ಇರುತ್ತೆ, ಮತ್ತೆ ನಾನೇ ಓನ್ ಆಗಿ ನೋಡ್ಕೊಳ್ಳೋದು, ನಾನೇನ್ ಲೇಬರ್ನ ಯಾರು ಲೇಬರ್ ಏನಿಲ್ಲ.
ಹ್ಮ್.
ಇವಿಷ್ಟು ಮರಿ ನಾನು ನಾನ್ ನಾನೊಬ್ಬನೇ ನೋಡ್ಕೊಳ್ಳೋದು.
ಒಬ್ ಹಾ ಹಾ.
ಏನ್ ನಮ್ಮ ಅಪ್ಪಾಜಿ ಸ್ವಲ್ಪ ಅದೇ ನೀವು ಜಲ್ದಿ ಹಿಡಿದ್ರಲ್ಲ ಹುಡ್ರು ನೋಡೋದ್ರಲ್ಲ, ಆ ತರದ್ರಲ್ಲಿ ನಾನು ನಮ್ಮ ಅಪ್ಪಾಜಿ ಹಿಡ್ಕೊಂತೀವಿ.
ಹೌದೌದು. ಹ್ಮ್
ನಾನು ಸ್ವಲ್ಪ ಮನೇಲಿ ಸ್ವಲ್ಪ ಕೆಲ್ಸ ಇದ್ದಕ್ಕೆ ಆ ಕಡೆ ಹೋಗಿದ್ದೆ ನಾನು.
ಹ್ಮ್ ಹ್ಮ್.
ನಾನೇ ನಾನು ನಮ್ಮ ಅಪ್ಪಾಜಿ ಎರಡು ಇಬ್ಬರೇ ಜಲ್ದಿ ಹಿಡಿಯೋದು, ಇಬ್ಬರೇ ಸರ್ ಕೆಲಸ ಮಾಡೋದು.
ಇಬ್ರೇ ಮಾಡ್ಕೊಳ್ಳೋದು. ಹ್ಮ್ ಹ್ಮ್. ಇಬ್ರೇ ಆರಾಮ್ ಒಂದು ಇನ್ನೂರು ಕುರಿ ಮೇಂಟೈನ್ ಮಾಡ್ಬೋದು.
ನಮ್ಮ ಅಪ್ಪಾಜಿ ನನಗೆ ಒಂದು ಟೆನ್ ಪರ್ಸೆಂಟ್ ಹೆಲ್ಪ್ ಮಾಡ್ತಾರೆ, ನೈಂಟಿ ಫೈವ್ ನೈಂಟಿ ಪರ್ಸೆಂಟ್ ನಾನೇ ಹೆಲ್ಪ್, ನಾನೇ ಕೆಲಸ.
ಹಾ.
ಈಗ ನೋಡ್ರಲ್ಲ ಎಲ್ಲ ನಾನೇ ಮೆಕ್ಕೆಜೋಳ ಹಾಕಿದ್ದು ನಾನೇ, ಉಬ್ಳ ನಾನೇ ಹಾಕಿದ್ದು.
ಹ್ಮ್ ಹ್ಮ್ ಹ್ಮ್. ಏನ್ ಬೆಳಗ್ಗೆ ಒಂದ್ ಎರಡು ಅವರ್ ಕೆಲಸ ಇರುತ್ತೆ.
ಏನಪ್ಪ ಕೆಲ್ಸ ಇಲ್ಲ. ಈಗ ನೋಡ್ರಿ ಹಾಕ್ಬಿಟ್ಟಿದೀವಿ ಆರಾಮಾಗಿ, ನಾವು ಮಕ್ಕೊಂಡು ಕೂಡ ಕೇಳೋರು ಯಾರಿಲ್ಲ.
ಹೌದು
ಈಗ ಎಲ್ಲ ಹಾಕಿದೀವಿ, ಇನ್ನ ಎರಡು ತಾಸು ನಾವು ಆಮೇಲೆ ಬಂದ್ರೆ ಪ್ರಾಬ್ಲಮ್ ಇಲ್ಲ ಸರ್.
ಹೌದೌದು ಹೌದು.
ಏನಪ್ಪ ತಿಂದಿದ್ದಾವ ಆರಾಮಾಗಿ ಕುತ್ಕೊಂಡು ಮೇಲ್ಕ್ ಹಾಕೊಂಡು ಜೀರ್ಣ ಮಾಡ್ಕೊಂತಿದ್ದಾವೆ.
ಬೆಳಗ್ಗೆ ಬಂದು ಒಂದ್ ಎರಡು ಅವರ್.
ಈಗ ನೋಡ್ರಿ ಹಾಕಿ ನೋಡ್ರಿ ಹಾಕಿ ಎಷ್ಟೊತ್ತಾಯ್ತು, ನಮ್ಮ ಏನೋ ಮಾತಾಡ್ತಿದೀವಿ ನಾ ಅದ್ರೊಳಗೆ ಖಾಲಿ ಮಾಡಿದ್ದಾವ.
ಹ್ಮ್. ಹೌದು. ಹ್ಮ್. ಹೌದು, ಈ ಬೆಳಗ್ಗೆ ಬಂದು ಒಂದ್ ಎರಡು ಅವರ್ ನಾವು ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಇರ್ದೇನ್ ಕೆಲಸನೇ ಇರಲ್ಲ.
ಈ ಈ ಫೀಲ್ಡಲ್ಲಿ ಬಂದ್ರೆ ಸ್ವಲ್ಪ ಸೋಮಾರಿ ಜಾಸ್ತಿ ಆಗ್ಬಿಡ್ತೀವಿ ಸರ್, ಪ್ರಾಮಿಸ್.
ಹ್ಮ್.
ಈ ಫೀಲ್ಡಲ್ಲಿ ಬಂದ್ರೆ ಸೋಮಾರಿ ಆಗ್ಬಿಡ್ತೀವಿ, ಕೆಲ್ಸ ಇರಲ್ಲ ಸರ್.
ಹೌದು ಹೌದು.
ಕೆಲ್ಸ ಇದ್ರೆ ಮಾಡಕ್ಕೆ
kuri sakanike ಅಷ್ಟೇನೆ, ಕೋಳಿ ಸಾಕಾಣಿಕೆನೂ ಅಷ್ಟೇನೆ.
ಅಷ್ಟೇ, ಸ್ವಲ್ಪ ಸೋಮಾರಿಗಳಾಗ್ಬಿಡ್ತೀವಿ ಜಾಸ್ತಿ. ಸೋಮಾರಿ, ನಾನು ಸೋಮಾರಿ ಆಗ್ಬಿಟ್ಟಿದೀವಿ ಸರ್.
ಅದ್ರ ಲಾಭ ಇರುತ್ತೆ. ಅದ್ರ ಲೋ ಲಾಭ ಇರುತ್ತೆ.
ಹಾ ಇರುತ್ತಲ್ಲ. ಈಗ ಏನಪ್ಪಾ ಕೆಲ್ಸ ಸರ್, ಬೆಳಿಗ್ಗೆ ಈವ್ನಿಂಗ್ ಅಷ್ಟೇ ಕೆಲ್ಸ ಸರ್.
ಹ್ಮ್.
ಏನ್ ಮಧ್ಯಾಹ್ನ ಒಂದ್ ಪುಟ್ಟಿ ಏನ್ ಸರ್ ಹತ್ತು ನಿಮಿಷದಲ್ಲಿ ಹಾಕೋಬೋದು ಸರ್.
ಹೌದೌದು
ಇನ್ನೂರೈವತ್ತು ಮನೆ ಹತ್ತು ನಿಮಿಷ ಕೆಲಸ ಅಷ್ಟೇ.
ಹೌದೌದು
ಹಾಕಿದ್ರೆ ಅವೇ ತಿಂತ ಅವೇ ನೀರು ಕುಡಿಯುತ್ತೆ. ನಾವೇನೇನು ಹಿಡಿದಕ್ಕೆ ನೀರು ಕುಡಿಸ್ತೀವ ಏನಾದ್ರು?
ಹೌದೌದು.
ಅವೇ ಕುಡಿತಾವೆ. ಅದ್ರಲ್ಲಿ ಖಾಲಿ ಆದ್ರೆ ಆಟೋಮೆಟಿಕ್ ಬೋಲ್ ಇರುತ್ತೆ, ಆದ್ರೆ ಅದ್ರಲ್ಲೇ ಕುಡಿಯುತ್ತೆ.
ಹ್ಮ್. ಆಟೋಮೆಟಿಕ್ ಐತೆ.
ಅಂದ್ರೆ ಸ್ವಲ್ಪ ಏನಪ್ಪಾ ಈ ತರ ಸಿಸ್ಟಮೆಟಿಕ್ ಅಂದ್ರೆ ಸ್ವಲ್ಪ ಲೇಬರ್ ಖರ್ಚು ಸ್ವಲ್ಪ ಕಮ್ಮಿ ಬರುತ್ತೆ.
ಹ್ಮ್ ಹ್ಮ್ ಕಡಿಮೆ ಮಾಡ್ಕೋಬೇಕು.
ಈಗ ನಾನು ಓನ್ ಮಾಡ್ತಿದ್ದೀನಲ್ಲ, ನನಗೆ ಸ್ವಲ್ಪ ಬೆನಿಫಿಟ್ ಜಾಸ್ತಿ.
ಹ್ಮ್ ಹ್ಮ್.
ಕೆಲವೊಬ್ರೆಲ್ಲ ಲೇಬರ್ ಇಟ್ಕೊಂಡು ಮಾಡ್ತಾರೆ, ಅವರಿಗೆಲ್ಲ ಆಲ್ರೆಡಿ ಬಂಡವಾಳ ಜಾಸ್ತಿ, ಅವ್ರು ಲೇಬರ್ ಅವ್ರಿಗೆ ಅವ್ರು ಸೋಮಾರಿ ಬಿಡ್ತಾರೆ, ಅವರು ಅವ್ರ ಕೆಲಸನೇ ಇರಲ್ಲ ಸರ್.
ಹೌದು. <laughs> ಹೌದೌದು.
ಈಗ ನೋಡ್ರಿ, ನಾನು ಈಗ ನೋಡ್ರಿ ಅದು ತಿಂಗಳಾಯ್ತು ಸರ್. ಈಗ ನೋಡ್ರಿ ಹದಿನೈದು ಇಪ್ಪತ್ತು ದಿವಸ ಆಯ್ತು ನಾನು ಈ ಮರಿಗಳನ್ನ ತಂದು, ಇದುವರೆಗೂ ಕಸನೇ ಹೊಡೆದಿಲ್ಲ ಸರ್, ಕಸನೇ ಹೊಡೆದಿಲ್ಲ.
ಹ್ಮ್. ಹಾ. ಹಾ, ಕಸನೇ ಅಂದಿಲ್ಲ.
ನೀವು ನಂಬ್ತೀರಾ ಇಪ್ಪತ್ತು ದಿವಸ ಆಯ್ತು ಕಸ ಹೊಡೆದಿಲ್ಲ ಅಂದ್ರೆ?
ಹಾ. <laughs> ಹೌದೌದೌದು.
ಹಾ, ನೀವು ನೀವು ನೋಡ್ರಿ ಸರ್.
ಹ್ಮ್.
ಸರ್ ತಿಂಗಳಿಗೆ ಒಂದ್ಸತಿ ವಾಟರ್ ಪ್ರೆಷರ್ ಇಂದ ತೊಳೆದ್ಬಿಟ್ರೆ ಮುಗೀತು ಸರ್, ಕಿತ್ಕೊಂಡೇ ಹೋಗ್ಬಿಡ್ತೈತೆ ಸರ್.
ಮುಗೀತು.
ಧೂಳ ಗೀಳ ಅದ್ ಏನ್ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್.
ಫೈಬರ್ ಮ್ಯಾಟ್ ಹಾಕ್ಸಿದ್ರೆ ಅದೊಂದು best sir.
Best fibre mats ಹಾಕಿದ್ರೆ ಬೆಸ್ಟ್.
ಇದರಲ್ಲಿ ಜಾಸ್ತಿ ಕೆಲಸ ಅಂದ್ರೆ ಕಸ ಹೊಡೆಯೋದು.
ಹ್ಮ್ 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 ಹ್ಮ್.
ಈ ಬಗ್ಗಿ ಬಗ್ಗಿ ಹೋಗ್ಬಿಡುತ್ತೆ, ಈ ನಡುನೆ ಹೋಗ್ಬಿಡುತ್ತೆ ಸರ್.
ಆ ವ್ಯಾಕ್ಸಿನೇಷನ್ ಒಂದು ನೋಡನ್ರ?
ಏನಕ್ಕಂದ್ರೆ ಇಷ್ಟು ಮರಿಗೆ ಏನ್ ಸರ್?
ಹಾ, ಆ ವ್ಯಾಕ್ಸಿನೇಷನ್ ಒಂದು ನೋಡನ್ರ?
ಹಾ ನೋಡೋಣ ಸರ್.
ಹ್ಮ್.
ಅದೇ ಸರ್, ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಸ್ಟಾಕ್ ಇರುತ್ತೆ, ಮತ್ತೆ ಲಿವರ್ ಟಾನಿಕ್ ಸ್ಟಾಕ್ ಇರುತ್ತೆ, ಮತ್ತೆ ಇದು ಟೋನೋ ಬೂಸ್ಟ್ ಅಂತ ಸರ್.
ಹೌದು. ಹ್ಮ್. ಟೋನೋ ಬೂಸ್ಟ್ ಇದು.
ಹೌದು, ಯಾ ಮರಿಗಳು ಏನಾನ ವೀಕ್ ಇದ್ರೆ ಆ ಟೈಮಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಹ್ಮ್ ಹ್ಮ್. ಹಾ ಹಾ. ಇದು ಮರಿ ವೀಕ್ ಇದ್ದಾಗ. ಹಾ
ಹೌದು, ಮರಿ ವೀಕ್ ಇದ್ರೆ ಇದ್ರೆಲ್ಲ ತುಂಬಾ ಕಂಟೆಂಟ್ ಜಾಸ್ತಿ ಇದೆ ಸರ್. ಇದರಲ್ಲಿ ಪ್ರೋಟೀನ್, ವಿಟಮಿನ್ಸ್ ತುಂಬಾ ಜಾಸ್ತಿ ಇದೆ.
ಹಾ ಹಾ ಹಾ. ಹ್ಮ್ ಹ್ಮ್.
ಆ ಇದನ್ನ ಹಾಕಿದ್ರೆ ಉತ್ತಮ. ಇದು ನನಗೆ ಐನೂರು ರೂಪಾಯಿ ಬಿತ್ತು. ಅವ್ರು ಆಕ್ಚುಲಿ ಐನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರು.
ಹಾ ಹಾ.
ಏ ಇಲ್ಲ, ನಾನು ಐನೂರು ರೂಪಾಯಿ ತಗೊಂಡ್ ಮೊನ್ನೆ ತಗೊಂಡೋಗಿನಿ ಅಂತ ಏನೋ ಏನೋ ಒಂದು ಹೇಳಿ ಆ, ಏನೋ ಮಾಡ್ಕೊಂಡು ಐನೂರು ರೂಪಾಯಿ ತಗೊಂಡಿದ್ದೀನಿ ಸರ್.
ಬಾರ್ಗಿನ್ ಮಾಡ್ಕೊಂಡು. ಹಾ ಹಾ.
ತುಂಬಾ ಯೂಸ್ಫುಲ್ ಆಗುತ್ತೆ. ಮರಿಗಳು ವೀಕ್ ಆಗಿದಾವೆ, ಡಿವಾರ್ಮಿಂಗ್ ಮಾಡಿದೀನಿ, ಎಲ್ಲ ಮಾಡಿದೀನಿ, ವೀಕ್ ಆಗಿದೆ ಅಂತ ಹೇಳೋರಿಗೆ ಇದನ್ನ ಹಾಕ್ರಿ, ರಿಸಲ್ಟ್ ಪಕ್ಕ.
ಹೌದು. ಹ್ಮ್ ಹ್ಮ್. ಪಕ್ಕ.
ನಾನ್ ಗ್ಯಾರಂಟಿ ಕೊಡ್ತೀನಿ ರಿಸಲ್ಟ್.
ಹ್ಮ್ ಹ್ಮ್ ಹ್ಮ್. ಎಲ್ಲ ಓವರ್ ಆಲ್ ಎಲ್ಲ ಇದು ಕುರಿಗಳಿಗೆ ಏನು ಕೊಡಬೇಕು ಎಲ್ಲ ಮೆಡಿಸಿನ್ಸ್ಗಳು.
ಹೌದು, ಇದು ಸರ್, ಇದು ಡಿವಾರ್ಮಿಂಗ್, ಇದು ಆಲ್ಬ್ಯಾನಿಕ್.
ಡಿವಾರ್ಮಿಂಗ್ ಇದು ಆಲ್ಬ್ಯಾನಿಕ್ ಅಂತನಾ?
ಹೌದು ಸರ್, ಡಿ ಹೌದು.
ಹಾಂ ಹಾಂ ಹಾಂ.
ಇದನ್ನ ಸ್ಟಾರ್ಟಿಂಗ್ ತಂದ ಮರಿಗಳಿಗೆ ಇದನ್ನ ಮಾಡ್ರಿ, ಬೆಸ್ಟ್ ರಿಸಲ್ಟ್ ಸರ್.
ಹ್ಮ್. ಹೌದೌದು.
ರಿಸಲ್ಟ್ ಮಾತ್ರ ಪಕ್ಕ.
ಹ್ಮ್.
ನೀವು ಒಂದಾದ್ರೂ ಒಳ ನೋಡ್ತೀರಾ ಹೊಟ್ಟೆಲಿ, ಇದನ್ನ ಹಾಕಿದ್ರೆ ಒಂದಾದ್ರೂ ನೋಡ್ತೀರಾ, ಅದು ನಾನು ಗ್ಯಾರಂಟಿ ಕೊಡ್ತೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಇದು ಸರ್ ಕೆಮ್ಮಿಗೆ.
ಕೆಮ್ಮಿಗೆ.
ಹೌದು, ಆ್ಯಂಟ್ರೋಪ್ಲಾಕ್ಸಿನ್ ಸರ್, ಕೆಮ್ಮಿಗೆ ಬೆಸ್ಟ್ ರಿಸಲ್ಟ್ ಇದೆ ಸರ್.
ಹೌದೌದು. ಓಕೆ. ಹಾಂ ಹಾಂ. ಹಾಂ ಹಾಂ.
ನೀವು ಮರಿಗಳು ಎಲ್ಲ ಮರಿಗಳು ಈಗ ಕೆಮ್ತಿದಾವಂದ್ರೆ ಎಲ್ಲ ಮರಿಗೆ ಹಾಕ್ಬಿಡ್ರಿ. ಇದನ್ನ ಹಾಕಿ ಮೂರು ದಿವಸ ಹಾಕಿದ್ರೆ ಲಿವೋಟಾಸ್ ಲಿವರ್ ಟಾನಿಕ್ ಹಾಕ್ರಿ, ನೀವು ಏನೇ ಗ್ರೋತ್ ಆಗಲ್ಲ ನೋಡಿ.
ಹ್ಮ್. ಹಾಂ, ಲಿವರ್ ಟಾನಿಕ್. ಹಾಂ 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 ಹಾಂ. ಇದು ಲಿವರ್ ಟಾನಿಕ್ ಇದು.
ಇದನ್ನ ಹಾಕಿ. ಹೌದು, ಇದು ಇದು ಹೌದು ಸರ್, ಇದು
ಹಾಂ ಹಾಂ. ಹ್ಮ್. ಓಕೆ.
ಒಳ್ಳೆ ಸ್ಟಾ ಎಲ್ಲ ಸ್ಟ್ಯಾಂಡರ್ಡ್ ಮೆಡಿಸಿನ್ ಸರ್. ಏನ್ ನಾನು ಇಲ್ಲಿ ಏನ್ ಇದು ನೋಡ್ಕೊಡ್ರಿ, ಇದೆಲ್ಲ ಸ್ಟ್ಯಾಂಡರ್ಡ್ ಮೆಡಿಸಿನ್ಸೇ, ಯಾವ್ದು ಲೋಕಲ್ ಇಲ್ಲ ಎಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಹಾಂ. ಹೌದೌದು. ಹ್ಮ್ ಹ್ಮ್ ಹ್ಮ್. ಇದೇನಣ್ಣ ಇದು ಹೊಸ್ದಾಗಿ ನೋಡ್ತಿದ್ದೀನಿ ಇದು.
ಇದು ಆಟೋಮೆಟಿಕ್ ಡ್ರಿಂಕಿಂಗ್ ಬೌಲ್ ಅಂತ, drenching gun, sorry drenching gun.
ಹಾಂ ಹಾಂ ಹಾಂ. Drenching gun.
ಹೌದು, ಅದು Bowl, ಇದು Gun.
Okay okay. Gun. ಹಾಂ.
ಇದ್ರಲ್ಲಿ ಏನು ಇದೇನಂದ್ರೆ ಆಟೋಮೆಟಿಕ್ ಸೆಟ್ ಆಗ್ಬಿಟ್ರೆ ಏನು ಇದು ಮಾಡಿರ್ತೀವಿ ಅದು ಸೆಟ್ ಆಗ್ಬಿಟ್ರೆ ಹತ್ತು ಇಪ್ಪತ್ತು ಎಮ್ ಎಲ್ ಇಪ್ಪತ್ತು M L maximum sir.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓ, ಹತ್ತು ಎಮ್ ಎಲ್ ಹತ್ತು ಎಮ್ ಎಲ್, ಇಪ್ಪತ್ತು ಎಮ್ ಎಲ್, ಇಪ್ಪತ್ತು M L. Okay okay okay.
ಇಪ್ಪತ್ತು ಎಮ್ ಎಲ್ ಎಲ್ಲ ಹಾಕಲ್ಲ, ಹತ್ತು ಹದಿನೈದು ಲಾಸ್ಟ್ ಅದ್ರೊಳಗೆ ಏನಿದ್ರು ಕೂಡ ನಾವು ಸೆಟ್ ಮಾಡಿಬಿಟ್ರೆ ಆಟೋಮೆಟಿಕ್ ಅದು ಎಷ್ಟೇ ಸೆಟ್ ಆಗಿರ್ತಲ್ಲ, ನಾವು ಜಾಸ್ತಿ ಹಾಕಿದೀವಿ ಕಮ್ಮಿ ಹಾಕಿದೀವಿ ಅನ್ನೋದು ಏನಿರಲ್ಲ.
ಹಾಂ ಹಾಂ. ಹೌದೌದು. ಆಟೋಮೆಟಿಕ್.
ನಾವು ಜಸ್ಟ್ ಇದ್ರ ಕ ಕೊಂಕ್ಳಿಗೆ ಹಾಕೊಂಡು ಹಿಂಗೆ ಹಾಕೊಂಡು ಹಾಕೊಂಡು ಬಂದ್ಬಿಡ್ಬೋದು.
ಹ್ಮ್. ಹಾಂ. ಹೌದೌದು.
ಈಸಿ ಸರ್ ಇದು,
ಎಷ್ಟೇ ಕುರಿ ಇದ್ರೂ ನಾವು ಮಾಡ್ಕೊಂಬಂದ್ಬಿಡ್ಬೋದು.
ಆರಾಮ್ಸೆ ಹಾಕೊಂಡು ಬಂದ್ಬಿಡೋದು.
ಹೌದೌದೌದು.
ಕೆಲವೊಬ್ರೆಲ್ಲ ಸಿರಪಿಂದ ಹಾಕ್ತಾರೆ ಸರ್ ಕೆಲವು.
ಹಾಂ, ಎಷ್ಟು ಬಂದ ಟೋಟಲ್ ಎಷ್ಟು ಬಂದ ಅಮೌಂಟ್ ಎಷ್ಟಾಯ್ತಣ್ಣ ಅದ್ರದ್ದು?
ಸರ್ ಇದು ಮೂರುವರೆ ಸಾವಿರ ಬಿತ್ತು ಸರ್ ನನಗೆ, ಮೂರುವರೆ ಸಾವಿರ.
ಮೂರುವರೆ ಸಾವಿರ. ಓಕೆ ಓಕೆ ಓಕೆ.
ಹೌದು, ನಾನು ಬೇರೆ ಕಡೆ ಎಲ್ಲ ವಿಚಾರಣೆ ಮಾಡಿದ್ದೆ ಸರ್, ಅಷ್ಟೇ ಕಾಸ್ಟ್ ಅಷ್ಟೇ ಸರ್, ಏನೋ ನೂರು ಇನ್ನೂರು ರೂಪಾಯಿ ಡಿಫ್ರೆಂಟ್ ಅಷ್ಟೇ.
ಹ್ಞೂ ಹ್ಞೂ. ಹಾಂ ಹಾಂ. ಹೌದೌದು
ನಿಮಗೆ ಇದರಿಂದ ಕೂಡ ಕೆಲವರೆಲ್ಲ ಇದರಿಂದ ಹಾಕ್ತಾರೆ ಸರ್.
ಹೌದೌದು.
ಅಂದ್ರೆ ಸ್ವಲ್ಪ ಮರಿಗಳಿಗೆ ಅಂತ ಅವಶ್ಯಕತೆ ಇಲ್ಲ, ಸುಮ್ಮನೆ ಯಾಕೆ ಮೂರುವರೆ ಸಾವಿರ ವೇಸ್ಟ್ ಅಮೌಂಟು.
ಹ್ಞೂ.
ಜಾಸ್ತಿ ಮರಿ ಮರಿ ಇರೋರಿಗೆ ಅದನ್ನ ತಗೊಂಡು ಮಾಡಿದ್ರೆ ಯೂಸ್ ಇದೆ.
ಹೌದೌದು.
ಬಟ್ ಹತ್ತು ಇಪ್ಪತ್ತು ಐವತ್ತು ಒಳಗಡೆ ಇತ್ತಂದ್ರೆ ಅದ್ರ ಅವಶ್ಯಕತೆ ಇಲ್ಲ, ಇದ್ರ ಇದು ಅವಶ್ಯಕತೆ ಇದೆ, ಇದರಿಂದ ಹಾಕ್ಬೋದು.
ಹ್ಞೂ ಹ್ಞೂ. ಓಕೆ.
ಅಂದ್ರೆ ಅದ್ರಲ್ಲಿ ಏನಂದ್ರೆ ಫಾಸ್ಟ್ ಆಗುತ್ತೆ ಸರ್. ಆದ್ರೆ ಅದ್ರಲ್ಲಿ ಹತ್ತು ನಿಮಿಷ ಅಂದ್ರೆ ಇದ್ರಲ್ಲಿ ಅರ್ಧ ತಾಸು ಅಷ್ಟೇ.
ಇದ್ರ ಅರ್ಧ ಗಂಟೆ. ಹ್ಞೂ ಅಷ್ಟೇ. ಹ್ಞೂ ಹ್ಞೂ.
ಇದು ಸ್ವಲ್ಪ ಲೇಟು.
ಹೌದೌದು
ಇದನ್ನ ಏನಕ್ಕಂದ್ರೆ ಎಳ್ಕೊಂಡು ಮರಿಗೆ ಇದು ಮಾಡ್ಕೊಂಡು ಹಾಕ್ಬೇಕಂದ್ರೆ ಲೇಟ್ ಆಗುತ್ತೆ. ಅಂದ್ರೆ ಅಂದ್ರೆ ಜಸ್ಟ್ ಹಿಂಗ್ ನೀವು ನಿಂತ್ಕೊಂಡೆ ಮರಿನ ಹಾಕ್ಬೋದು. ಈ ತರ ಇದ್ರೆ ಈ ತರ ಜಸ್ಟ್ ಇದನ್ನ ಇಟ್ಕೊಂಡು ಮರಿಗಳನ್ನ ಹಾಕ್ಬೋದು.
ಹೌದೌದು. ಹ್ಞೂ
ಈ ತರ ಜಸ್ಟ್ ತಿಂತಿದ್ರು ಕೂಡ ಮರಿಗಳನ್ನ ಈಗ ಈ ತರ ಡೈರೆಕ್ಟ್ ಬಾಯಲ್ಲಿ ಈಗ ಬಾಯಲ್ಲಿ ಹಾಕೋಬಹುದು, ಏನ್ ಸಮಸ್ಯೆನಿಲ್ಲ.
ಹ್ಞೂ ಹ್ಞೂ. ಹೌದೌದೌದು.
ಅಂದ್ರೆ ತುಂಬಾ ಯೂಸ್ ಇದೆ ಸರ್, ಯೂಸ್ ಇದೆ, ತಗೋಬಹುದು.
ಯೂಸ್ ಇರೋರು ತಗೋಬೋದು, ಇಲ್ಲ ಬೇಡ ನನ್ನ ಟೈಮ್ ಇದೆ ಅನ್ನೋರಾದರೆ ಈ ಸಿರೆಂಜಲ್ಲಿ ಹಾಕ್ಬೋದು.
ಹಾ, ನಾನ್ ಮಾಡ್ಕೊಂತೀನಿ ಅನ್ನೋರಿಗೆ ಮೂವತ್ತು ಮೂರುವರೆ ಸಾವಿರ ನಾನು ಯಾಕೆ ವೇಸ್ಟ್ ಮಾಡ್ಬೇಕಪ್ಪ, ನಾನು ಅದ್ರ ಬದಲು ಬೇರೆದೆಲ್ಲ ತಗೊಂತೀನಿ ಅಂದ್ರೂ ಕೂಡ ನಂಬಿಸ್ಕೊಂಡು ಮಾಡ್ಕೊಂಡು ಹೋಗ್ಬೋದು, ತೊಂದ್ರೆ ಏನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಸ್ನೇಹ ಸ್ನೇಹ ಗೋಲ್ಡ್ ಸರ್ ಇದು. ಹೌದು ಹೌದು, ನನಗೆ ಎರಡೂವರೆ ಸಾವಿರ ಬಿತ್ತು ಸರ್ ಇದು ಬ್ಯಾಗ್.
ಸ್ನೇಹಗಳದ್ದು ಫೀಲ್ಡು. ಓಕೆ ಓಕೆ. ಹ್ಞೂ ಹ್ಞೂ.
ಸ್ವಲ್ಪ ಜ ಈ ಕಡೆ ಎಲ್ಲ ಆ ಕಡೆ ಸ್ವಲ್ಪ ಕಮ್ಮಿ ಇದೆ ಸರ್, ನಮ್ಮ ಕಡೆ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ.
ಹಾಂ. ಹೌದೌದು. ಇದು ಈಗ ನಿಮ್ಮ ಸ್ಟೋರ್ ರೂಮ್ ಇದೆಯಲ್ಲ ಈಗ?
ಹೌದು ಸರ್, ಸ್ಟೋರ್ ರೂಮ್ ಇದೆ, ಏನಾದರೂ ಇಟ್ಕೊ ಎಷ್ಟಾದ್ರೂ ಇಟ್ಕೋಬೋದು ಸರ್.
ಹಾಂ ಹಾಂ ಹಾಂ.
ಒಂದು ಐವತ್ತು ಕ್ವಿಂಟಲ್ ಆದ್ರೂ ಮೆಕ್ಕೆಜೋಳ ಇಟ್ಕೋಬೋದು, ಸಮಸ್ಯೆ ಏನಿಲ್ಲ.
ಹೌದು ಹೌದು ಹೌದು.
ಇಲ್ಲೇ ಇರುತ್ತೆ, ಮತ್ತೆ ಇಲ್ಲೇ ಕಲ್ಸ್ಕೊಳ್ಳೋದು, ಇಲ್ಲೇ ಹಾಕೋದು ಮರಿಗಳಿಗೆ. ಸ್ವಲ್ಪ ಇದ್ರೆ ಸ್ಟೋರ್ ರೂಮ್ ಇದ್ರೆ ಬೆಸ್ಟ್.
ಹಾಂ. ಬೆಸ್ಟ್.
ಇದು ಬಯೋವೆಟ್ ಅಂತ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ನನಗೆ ಐನೂರ ಐವತ್ತು ರೂಪಾಯಿ ಬಿತ್ತು, ಒಂದು ಎರಡೂವರೆ ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ.
ನಾನು ಐದು ಕೆ ಜಿ ತೊಗೊಂಡಿದ್ದೀನಿ ಸರ್. ಇದನ್ನ ಹಾಕಿದ್ರೆ ಏನಂದ್ರೆ ಮರಿಗಳಿಗೆ ಡೈಜೆಷನ್ ಚೆನ್ನಾಗಾಗುತ್ತೆ,
ಹಾಂ ಹಾಂ ಹಾಂ.
ಪಿಚ್ಗೆ ಚೆನ್ನಾಗಿ ಹಾಕುತ್ತೆ ಇದನ್ನ ಹಾಕಿದ್ರೆ ಸರ್.
ಯಾವುದ್ರಲ್ಲಿ ಹಾಕ್ಬೇಕು ಇದನ್ನ?
ಇದ್ರ ಮೆಕ್ಕೆ ನಾವು ಫೀಡ್ ಕೊಡ್ತೀವಲ್ಲ, ಇದು ಫೀಡ್ ಸಪ್ಲಿಮೆಂಟ್ ಸರ್, ಇದು ಫೀಡ್ ಫೀಡ್ ಸಪ್ಲಿಮೆಂಟ್.
ಹಾಂ ಹಾಂ ಹಾಂ. ಫೀಡ್ ಸಪ್ಲಿಮೆಂಟಲ್ಲಿ ಹಾಕ್ಕೊಡ್ಬೇಕು. ಹಾಂ ಹಾಂ.
ಹೌದು, ಏನು ತೊಂದರೆ ಇಲ್ಲ.
ಹ್ಞೂ.
ಏನಪ್ಪ ಒಂದು ಸ್ವಲ್ಪ ಇಂತಿಷ್ಟು ಅಂತ ಒಂದು ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ಲ, ಅದನ್ನ ಮೆಜರ್ಮೆಂಟ್ ಮಾಡ್ಕೊಂಡು ಹಾಕಿದ್ರು ನಡೆಯುತ್ತೆ, ಏನಿಲ್ಲ.
Okay okay okay.
ನೀವು ಇಷ್ಟ ಹಾಕೋದು ಬೇಕಾಗಿಲ್ಲ, ಇಷ್ಟ ಹಾಕಿದ್ರು ಕೂಡ ಅದ್ರ ಎಷ್ಟೋ ಒಂದು ಒಂದು ನೂರಿಗೊಂದು ಹತ್ತು ಹದಿನೈದು ಪರ್ಸೆಂಟ್ ಆದ್ರೆ ಹೆಲ್ಪ್ ಮಾಡಿಕೊಡುತ್ತೆ ಅದಕ್ಕೆ.
ಹಾಂ ಹಾಂ ಹಾಂ.
ಚೆನ್ನಾಗಿ ಯೂಸ್ ಮಾಡ್ಕೋಬೋದು ಸರ್, ಅದು ಒಂದು ತೊಂದರೆನಿಲ್ಲ.
ಹ್ಞೂ ಹ್ಞೂ
ಮತ್ತೆ ನೀಡಲ್ಸ್ ಎಲ್ಲ ಸ್ಟಾಕ್ ಇರಬೇಕು ಸರ್ ಮೇನ್ ಇವೆಲ್ಲ.
ಹ್ಞೂ
ನೋಡ್ರಿ, ಫೈವ್ ಎಮ್ ಎಲ್ ಇದೆ, ಟೂ ಎಮ್ ಎಲ್ ಕೂಡ ಇದೆ. ನಿಮ್ಮ ಹತ್ರ ದುಡ್ಡಿಲ್ಲ ಇದಕ್ಕೆ ತಗೊಳಕ್ಕೆ, ವೆಟರ್ನರಿ ಹಾಸ್ಪಿಟ್ಲಿಗೆ ಹೋಗ್ರಿ, ಫ್ರೀ ಕೊಡ್ತಾರೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ.
ಕೇಳಿ ಸುಮ್ಮನೆ, ನೀವು ಕೇಳಿದ್ರೆ ಕೊಡ್ತಾರೆ, ನೀವು ಕೇಳಿದ್ರೆ ಅಂದ್ರೆ ಕೊಡಲ್ಲ.
ಹೌದೌದು.
ಹ್ಞೂ, ನಾನು ನೋಡ್ರಿ ಅವ್ರ ಹತ್ರನೇ ಇಸ್ಕೊಂಬಂದಿದ್ದೀನಿ.
ಹ್ಞೂ.
ಈಗ ಬೇರೆ ಕಡೆ ತಗೊಂಡ್ರೆ ನಾನ್ನೂರ ಐನೂರು ರೂಪಾಯಿ ಬೀಳುತ್ತೆ ಬಾಕ್ಸು, ಅವ್ರ ಹತ್ರ ಫ್ರೀ.
ಹೌದು
ನನಗೆ ಐನೂರು ರೂಪಾಯಿ ಉಳಿತು, ನಾನು ಅದ್ರ ಬದಲು ಬೇರೆ ನಾನು ಮೆಡಿಸಿನ್ಸ್ ತಂದು ಮರಿಗಳಿಗೆ ಹಾಕ್ಬೋದು ಅಷ್ಟೇ.
ಹೌದೌದು.
ಎಲ್ಲಿ ಯೂಸ್ ಆಗುತ್ತೆ ಅಲ್ಲಿ ಯೂಸ್. ಅವು ಕ್ಯಾಲ್ಸಿಯಂ ಬ್ಲಾಕ್ಸ್ ಇದಾವಲ್ಲ, ಅವೆಲ್ಲ ನಾವು ವೆಟರ್ನರಿ ಹಾಸ್ಪಿಟಲ್ ನೀವು ಕೇಳಿದ್ರೆ ಕೊಡ್ತಾರೆ.
ಹ್ಞೂ
ನಾನು ಅಲ್ಲಿಂದನೇ ತಂದಿರೋದು.
ಹ್ಞೂ ಹ್ಞೂ. ಓಹೋ. ಪ್ರಶಾಂತ್ ಅವರೇ, ಟೋಟಲ್ ಇದು ಎಷ್ಟು ಹೈಟ್ ಐತೆ ಇದು?
ಹಾಂ ಸರ್ ಹೇಳಿ ಸರ್. ಇದು ಆರಡಿ ಮೇಲೆ ಬರುತ್ತೆ ಸರ್.
ಆರಡಿ ಮೇಲೆ.
ಹೌದು, ಆರಡಿ ಮೇಲೆ ಬರುತ್ತೆ ಹೈಟು.
ಹಾಂ ಹಾಂ ಹಾಂ.
ಅದ್ರ ಮೇಲೆ ಶೆಡ್ಡು, ಅಂದ್ರೆ ಮೇಲೆ ಮರಿಗಳು
ಅದ ಮೇಲೆ ಅದು ಎಷ್ಟು ಅಡಿ ಐತೆ?
ಸರ್. ಅದು ಎಂಟೂವರೆ.
ಎಂಟೂವರೆ ಅಡಿ.
ಹೌದು, ಎಂಟೂವರೆ.
ಎಂಟೂವರೆ ಪ್ಲಸ್ ಇದು ಆರು.
ಇದು ಒಂದು ಆರು
ಹಾಂ ಹಾಂ, ಆರೂವರೆನಾ ಅಥವಾ ಆರಾ?
ಆರು ಸರ್. ಈ ಕಡೆ ಸ್ವಲ್ಪ ಡೌನ್ ಇದೆ ನೆಲ, ಅದಕ್ಕೆ ಜಾಸ್ತಿ ಕಾಣ್ತಿದೆ.
ಹಾಂ ಹಾಂ.
ಬಟ್ ಆ ಕಡೆ ಎಲ್ಲ ಅದೆಲ್ಲ ಬರೋದೆಲ್ಲ ಆರು ಆ ಕಡೆ ಎಲ್ಲ.
ಓಕೆ ಓಕೆ ಓಕೆ.
ಆ ಕಡೆ ಏನಕ್ಕಂದ್ರೆ ಕರೆಕ್ಟ್ ಅದು ಆ ಲೆವೆಲ್ಲೇ ತಗೊಂಡಿರೋದು ನಾವು.
ಹಾಂ ಹಾಂ ಹಾಂ.
ಈ ಕಡೆ ಮಣ್ಣು ಸ್ವಲ್ಪ ಹಾಕ್ಸಿಲ್ಲ, ಗ್ರಾವಲ್ ಹಾಕ್ಸಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಹೈಟ್ ಕಾಣಿಸಿರ್ಬೋದು.
ಹೌದ್ರಾ? ಹಾಂ ಹಾಂ ಹಾಂ.
ಬಟ್ ಅಲ್ಲೆಲ್ಲ ಕರೆಕ್ಟಾಗಿ ಆರು ಅಡಿನೇ ಇದೆ, ಆರು ಅಡಿನೇ ಲೆಕ್ಕಕ್ಕೆ ತಗೊಂಡಿರೋದು.
ಆರು ಅಡಿ. ಹ್ಞೂ ಹ್ಞೂ. ಹಂಗೆ ಇದೇನಣ್ಣ ಹಂಗಾರೆ?
ಹೌದು ಸರ್. ಇದು ನುಚ್ಚು, ಅದೇ ನಾನು ಹೇಳಿದ್ನಲ್ಲ ನುಚ್ಚು ಮಾಡಿ ಹಾಕ್ಬೇಕು ಮರಿಗಳಿಗೆ ಅಂತ.
ಹಾಂ. ಓಕೆ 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 okay okay. ಹಾಂ ಹಾಂ.
ಇದು ನುಚ್ಚು ತೆಗೆದ್ ಮಿಷಿನ್ ಸರ್ ಇದು.
ಹಾಂ ಹಾಂ ಹಾಂ. ಹಿಟ್ಟಿನ ಗಿರಣಿ ಥರ.
ಇದು ನಾವು ಸಬ್ ಹೌದು, ಇದು ರವಾ ಮಿಷಿನ್ ಅಂತ ಹೇಳ್ತಾರೆ.
ಹಾಂ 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 ಹಾಂ. ಹಾಂ.
ಇದು ನಾವು ಸಬ್ಸಿಡಿಯಲ್ಲೇ ತಗೊಂಡಿದ್ದು. ಈಗ
ಹ್ಞೂ ಹ್ಞೂ. ಸಬ್ಸಿಡಿನಾ ಇದು?
ಸಬ್ಸಿಡಿಯಲ್ಲೇ ತಗೊಂಡಿರೋದು. ಹೌದು sir.
Okay okay okay.
S C S ಟಿಗೆ ಎಸ್ ಸಿಗೆ ಏಳುವರೆ ಸಾವಿರ ಇದೆ ಸರ್. ಏಳುವರೆ ಸಾವಿರದಿಂದ ಎಂಟು ಸಾವಿರ ಅದರೊಳಗಿದೆ.
ಹ್ಞೂ ಹ್ಞೂ ಹ್ಞೂ.
ತುಂಬ ಬೆಸ್ಟ್ ಸರ್. ಇದ್ರೆ ಇದೇನು ಸಿಂಗಲ್ ಎಚ್ ಪಿ ಮೋಟ್ರು, ಈ ನಾರ್ಮಲ್ ಕರೆಂಟಿಗೂ ಇದಾಗುತ್ತೆ.
ಹ್ಞೂ ಹ್ಞೂ.
ಇದಿತ್ತಂದ್ರೆ ಯಾವಾಗ ಬೇಕಲ್ಲೂ ನಾವು ನುಚ್ಚು ತಕ್ಕೋಬೋದು ಮರಿಗಳಿಗೆ. ಇಲ್ಲಾಂದ್ರೆ ನಾವು ಮೆಕ್ಕೆಜೋಳ ತೊಗೊಂಡೋಗಿ ಅಲ್ಲಿ ಹಿಟ್ಟಿನ ಗಿರಣಿಗೆ ಹೋಗಿ ಹಾಕ್ಸ್ಕೊಂಡು ಅದನ್ನ ಎತ್ಕೊಂಡ್ಬಂದು ಎಲ್ಲ ತುಂಬ ತೊಂದರೆ.
ಹ್ಞೂ.
ಇಲ್ಲಿ ಇತ್ತಂದ್ರೆ ಯೂಸ್ಫುಲ್ಲು.
ಹೌದೌದು.
ಹೆಂಗಿದ್ರು ಸಬ್ಸಿಡಿ ಇರುತ್ತೆ ಸರ್, ಕಮ್ಮಿ ಅಮೌಂಟು ಬಂದ್ಬಿಡುತ್ತಲ್ಲ ಸರ್.
ಹ್ಞೂ ಹ್ಞೂ. ಹೌದೌದು. ಹ್ಞೂ. ಸಬ್ಸಿಡಿ ಎಷ್ಟಿದು?
ಇದು ಹೊಸ ತೊಗೋಬೇಕಂದ್ರೆ ಐವತ್ತೈದು ಸಾವಿರ ಮೇಲೆ ಇದೆ ಸರ್.
ಹಾಂ, ಸಬ್ಸಿಡಿ.
ಸಬ್ಸಿಡಿ ಅಂದರೆ ಒಂದು ಏಳುವರೆ ಎಂಟು ಸಾವಿರ ಸಿಕ್ಬಿಡುತ್ತೆ.
ಹೌದಾ? ಓಕೆ ಓಕೆ.
ಹೌದು
ಪ್ರೊಸೀಜರ್ ಯಾವ ಥರ ಇದನ್ನು ಸಬ್ಸಿಡಿ ಮಾಡ್ಕೊಳ್ಳೋದು?
ಸರ್. ಅಲ್ಲೇ ನೀವು ಕೃಷಿ ಇಲಾಖೆಗೆ ಹೋಗಿ ವಿಚಾರಣೆ ಮಾಡಿ ಇದನ್ನ ತೋರಿಸಿ, ಇದನ್ನ ತೋರಿಸಿದ್ರೆ ನೀವು ಹೇಳ್ತಾರೆ ಏನು ಬೇಕು ರವಾ ಮಿಷಿನ್ ಅಂತ ಹೇಳಿದ್ರೆ ಏನೇನು ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ಅವ್ರು ಹೇಳ್ತಾರೆ.
ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದನ್ನು ಕೊಟ್ಟರೆ ಉತ್ತಮ.
ಹ್ಞೂ ಹ್ಞೂ ಹ್ಞೂ.
ನಾವು ಜಾಸ್ತಿ ದಪ್ಪ ಕಾಳು ಬೇಕಂದ್ರೂ ಕೂಡ ಇದು ಮಾಡ್ಕೋಬೋದು.
ದಪ್ಪ ಬೇಕಂದ್ರೆ ಅದು ಮಾಡ್ಕೋಬೋದು.
ಹೌದು, ಮೋಟ್ರು ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಒಂದು ಒಂದೂವರೆ ಒಂದು ವರ್ಷ ನೀವು ಹೋಗಿ ನೀವು ಮಾಡಿದ್ರಲ್ಲ ಹಳೆ ವಿಡಿಯೋ, ಅವಾಗ ಇದ್ದಿದ್ದಿಲ್ಲ, ಅದಾದ್ಮೇಲೆ ನಾವು ತಂದಿರೋದು ಇದನ್ನು.
ಹಾಂ, ಹೌದೌದು. ಹ್ಞೂ ಹ್ಞೂ.
ಚೆನ್ನಾಗಿದೆ ಸರ್, ತೊಂದರೆ ಏನಿಲ್ಲ, ಮಾಡ್ಕೊಂಡು ಹೋಗ್ಬೋದು, ಬೆಸ್ಟ್.
ಹೌದು.
ಇದೇ ನನಗೆ ಒಂದು ಹತ್ತು ಹದಿನೈದು ಸಾವಿರ ಉಳಿಸ್ಕೊಟ್ಟೈತೆ.
ಹಾಂ ಹಾಂ ಹಾಂ.
ಹತ್ತು ಹದಿನೈದು ಸಾವಿರ ಮೇಲೆ ನೀವು ಅದ್ರ ಅದ್ರ ಏನು ನಾನು ಖರ್ಚಾಗಿ ಅದ್ರ ಡಬಲೇ ನನಗೆ ಬಂದ್ಬಿಟ್ಟೈತೆ
ಅದೇ ಉಳಿಸ್ಕೊಟ್ಟೈತೆ. ಹೌದೌದು. ಇಲ್ಲಾಂದ್ರೆ ಎಲ್ಲ ಜಿನ್ನರಿಗೆ ಇಡಬೇಕಾಗಿತ್ತನ.
ಸರ್. ನೂರು ರೂಪಾಯಿ ಕೊಡ್ತೀನಿ ಸರ್, ಒಂದು ಚೀಲಕ್ಕೆ ನೂರು ರೂಪಾಯಿ.
ಹಾಂ, ನೂರು ರೂಪಾಯಿ.
ದಿವ್ಸಕ್ಕೆ ನನಗೆ ಎರಡು ಮೂರು ಚೀಲ ಹೋಗ್ತತೆ. ಮುನ್ನೂರು ರೂಪಾಯಿ ಬರೀ ಅದಕ್ಕೆ ನಾನು ಅಲ್ಲೇ ಉಳಿತಲ್ಲ ಸರ್.
ಹಾಂ, ಮುನ್ನೂರು ರೂಪಾಯಿ ಹೋಯ್ತು. ಹ್ಞೂ <laughs> ಹ್ಞೂ.
ಮುನ್ನೂರು ರೂಪಾಯಿ ನಾನು ಬೇರೆ ಯೂಸ್ ಮಾಡ್ಕೋಬೋದು. ಕೆಲವರೆಲ್ಲ ಕೆಳಗಡೆ ಮಾಡ್ಸ್ಕೊಂತಾರೆ, ನಾನು ಅದರಲ್ಲೇ ಫಾರ್ಮಲ್ಲೇ ಸ್ಟೋರ್ ಮಾಡ್ಸ್ಕೊಂಡ್ಬಿಟ್ಟಿದ್ದೀನಿ.
ಇದೊಂದು ಐಡಿಯಾ ಚೆನ್ನಾಗೈತೆ.
ಹೌದು. ಈಗ ನೋಡ್ರಿ ಸರ್, ಎಲ್ಲ ಮರಿಗಳು ತಿನ್ಬಿಟ್ಟು ಒಂದು ಅರ್ಧ ತಾಸು ಬಿಡೋದು, ರೆಸ್ಟ್ ಮಾಡ್ತವೆ, ಎಲ್ಲ ಎಲ್ಲ ತಿನ್ಕೊಂಡ್ಬಿಡ್ತವೆ.
ಹ್ಞೂ. ಹೌದೌದೌದು. ಒಂದು ಅರ್ಧ ಈಗ ಮಲ್ಕೊಂಬಿಟ್ಟವೆ ಅಷ್ಟು ಎಲ್ಲ. ಹ್ಞೂ.
ಮತ್ತೆ ಇನ್ನೊಂದು ಅರ್ಧ ತಾಸು ಒಂದು ತಾಸಿಗೆ ಮತ್ತೆ ಇನ್ನು ಸ್ವಲ್ಪ ಹಾಕ್ಬಿಡ್ತೀನಿ ಅಷ್ಟೇ.
ಹೌದೌದು.
ನೀವು ನಿಮ್ಮ ಮುಂದೆನೇ ಹಾಕಿದ್ದೀನಿ, ಎಲ್ಲ ತಿನ್ಬಿಡುತ್ತೆ ಸರ್, ಸಮಸ್ಯೆನೇ ಇಲ್ಲ
ಹ್ಞೂ ಹ್ಞೂ. ಪ್ರಶಾಂತ್ ಅವರೇ, ತುಂಬ ಒಳ್ಳೆಯದಾಗಲಿ, ನಿಮ್ಮದು ಪ್ರಗತಿ ಇದೇ ಥರ ಮುಂದೆ ಸಾಗ್ತಾ ಇರಲಿ. ಯಾರೇ ಕಾಲ್ ಮಾಡಿದ್ರು ಸಹಿತನೂ ಅವ್ರ ಒಂದು ಉಪಯುಕ್ತ ಮಾಹಿತಿ ಕೊಟ್ಟು, ಅಥವಾ
ಸರ್. ಯಾರೇ ಕಾಲ್ ಮಾಡಲಿ, ನಾನು ಕಾಲ್ ಮಾಡಿ ಆದ್ರೆ ಬಿಸಿ ಇದ್ದೀನಿ ಆಮೇಲೆ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ಯಾರ್ದು ಕಾಲ್ ರಿಜೆಕ್ಟ್ ಬಂದು ಮಾಡಿಲ್ಲ ಇದುವರೆಗೆ ಆಯ್ತು
ಹ್ಞೂ ಅಕಸ್ಮಾತ್ ಕುರಿ ಬೇಕಾತಂದರೆ ಕುರಿ ಒಂದು ಒಳ್ಳೆ ರೀಸನೇಬಲ್ ರೇಟಿಗೆ ಕೊಡಿ.
ಸರ್. ನೀವು ಯಾರು ಎಲ್ಲ ಮಟನ್ ಶಾಪರು, ನೀವು ಮಟನ್ ಶಾಪರು ಕಳ್ಕೊಂಡ್ ಬಂದ್ರು ಕೂಡ, ನೀವು ಬಂದ್ರು ಕೂಡ ನಾನು ಕೊಡೋದೇ ಮುನ್ನೂರ ಅರವತ್ತು ರೂಪಾಯಿ.
Okay sir, okay sir.
ಪ್ರೆಸೆಂಟೇ thirty plus ಇದಾವೆ. ನಾನು ನಾನು ಸೇಲ್ ಮಾಡಿದ್ರೆ ತರ್ಟಿ ಫೈವ್ ಬರುತ್ತೆ ಸರ್.
ಹ್ಞೂ. ತರ್ಟಿ ಫೈವ್ ಬರುತ್ತೆ.
ತರ್ಟಿ ಫೈವ್ ಒಳ್ಳೆ ಒಳ್ಳೆ ಬಲ್ತ್ ಕಟ್ಟಿರುತ್ತೆ.
ಹೌದು.
ಈಗಲೇ ನೀವು ಈಗಲೇ ಫುಲ್ ಚೆನ್ನಾಗಿ ಹೆಲ್ದಿ ಆಗಿದಾವೆ.
ಹ್ಞೂ ಹ್ಞೂ.
ಮತ್ತೆ ಎಲ್ಲ ಹೆಲ್ದಿ ಇದೆ ಸರ್, ಎಲ್ಲ ಹೆಲ್ದಿ ಇದೆ.
ಹೌದೌದೌದು. ಹ್ಞೂ
ನೀವು ಮಟನ್ ಶಾಪವರು ಬನ್ನಿ, ಬಂದ್ ಬಂದ್ರು ಕೂಡ ನಾನು ಕೊಡ್ತೀನಿ ಸರ್ ಅಷ್ಟೇ.
ಕೇಳಿದ್ರೂ ಬಂದರೂ ಕೂಡ ಅವ್ರು ಕೊಡ್ತೀರಾ? ಹ್ಞೂ ಹ್ಞೂ
ಏನು ಬಂದ್ ನೀವು ಬಂದ್ ಬರ್ತೀರಂತ ಇಷ್ಟಿಷ್ಟೆಲ್ಲ ಮೆಕ್ಕೆಜೋಳ ಹಾಕಿ ನಾನು ಕೊಡೋದು ಆ ಥರ ಏನಿಲ್ಲ.
ಹ್ಞೂ
ಏನಪ್ಪ ನೀವು ಇನ್ನೊಂದ್ಸತಿ ಬರಬೇಕು, ಆ ವಿಶ್ವಾಸನ ನಾನು ಉಳ್ಸ್ಕೊಂತೀನಿ ಅಷ್ಟೇ.
ಓಕೆ ಓಕೆ ಹ್ಞೂ ಒಳ್ಳೆಯದಾಗಲಿ ಅಣ್ಣ, ನಿಮ್ಮ ಪ್ರಗತಿ ಇದೇ ಥರ ಮುಂದೆ ಸಾಗ್ತಿರಲಿ.
ಓಕೆ, ಇಲ್ಲ ನಿಮ್ಮ ಸಪೋರ್ಟು ಮತ್ತೆ ಆಗಲಿ ಸರ್.
ನಂದಿ ಟಿವಿ ಕಡೆಯಿಂದ ಒಳ್ಳೇದಾಗಲಿ. <laughs> Thank you ಅಣ್ಣ, thank you.
Okay okay sir.